Come come darling, come come darling, ಇಷ್ಟೊತ್ನಲ್ಲ ಸಾಂಗ ನಿನ್ನಷ್ಟಕ್ಕ ನಿನ್ನ ದೋಸಿನ ಹೊಯ್ಲ ಯಾಕ್ಲಾ ಇಂಥ ಸಾಂಗು. ನನಗೂ ಪ್ಯಾಂಟ ಶರ್ಟ ಹಾಕೊಂಡ್ ಬಾ ಅಂತ ಹೇಳ್ಯಾರ. ಅದಕ್ಕಾಗಿ ಗೋವಾಕ್ ಹೋಗಿ ಕೆರಿಂದ ಪ್ಯಾಂಟ ಶರ್ಟ ಎಲ್ಲ ಹಾಕೊಂಡ್ ಅಗದಿ ಹೂವಿನ ಹಾರ ಸಹಿತ ಹಾಕೊಂಡ್ ಬಂದಾನಿ. ನೋಡುನು ಹೆಣ್ಣು ಕೊಡ್ತಾರೋ ಇಲ್ಲೋ, ಒಟ್ಟ ಹೋಗೇ ಬಿಡ್ತಾನೆ ಸೀದಾ ಈಗ ಮನೆಗೆ. ನೋವು ಹಡ್ಡಿ ಮದುವೆ ರೀ ಯಾವ ಮಗ ಕಂಡು ಹಿಡ್ದಾನೆ ಯಾಂಬಲ್ಲ ಅವ್ನು ಅವ್ನ ಹಡ್ಡಿ. ಅಲ್ಲ, ಆ ಮಲ್ಯಾಗ ಐವತ್ತು ಸಾವಿರ ರೂಪಾಯಿನೂ ಕೊಡೋದು, ದೋತ್ರ ಅಂಗಿ ಕಳೆದಿಟ್ಟು ಕೆರಿಂದ ಅವ್ನು ಅವ್ನ ಹಡ್ಡಿ ಪ್ಯಾಂಟ ಶರ್ಟ ಹಾಕೊಂಡು ಬಾ ಅಂತ ಹೇಳ್ಕೊಂಡ್ ಹೇಳ್ಯಾನ. ಹೆಚ್ಚಿನ ಕತಿ ಬತ್ ಹೋಗವ್ ನಾವು, ನನಗೂ ಸಾಕು ಸಾಕಾಗಿ ಹೋತ್. ಒಟ್ಟ ಇರ್ಲಿ, ಏನೋ ಆಗೈತಿ, ಬಂದನ್ ಹೆಂಗಿದ್ರು ಅವಳು ಏನಾಕತಿ ಆಗ್ಲಿ.
ಈ ಸುವರ್ಣವ್ ನೋಡು, ಮೋತಿ ಮ್ಯಾಲ ಮುದುಡಿಗೈತಿ. ನೋಡಿದ ಹುಡುಗರೆಲ್ಲ ಮುದುಕಿಗೆ ಅಪ್ಪ ಒಲ್ಲೆ ಓಡಿ ಹೊಂಟಾರ. ಈಕಿ ನೋಡ್ರ ಪ್ಯಾಂಟ್ ಹಾಕಿದವನ ಹಾಕನು, ನೌಕರಿ ಇದ್ದವನ ಹಾಕನು ಅತ್ತಾಳ. ಹೆಂಗೂ ಆಗ್ಲಿ, ಇವಂಗೂ ಹೆಣ್ಣು ಸಿಕ್ಕಿದಿಲ್ಲ. ಒಂದು ಹುಡುಗಿನ ಹೂ ಅನ್ಸಿದ್ರ ಐವತ್ತು ಸಾವಿರ ರೂಪಾಯಿ ಕೊಡ್ತನೋ ಅಂತ ಹೇಳಿದ್ದ. ಈಕಿ ಮದ್ವಿ ಮಾಡಿ ಐವತ್ತು ಸಾವಿರ ರೂಪಾಯಿದಾಗ ನನ್ನ ಮದ್ವಿ ಮಾಡ್ಕೊಂಡ್ರಾತು, ಊರಿಗೆ ಊಟ ಹಾಕಿ. ಇದ ಚಲೋ ಆತ. ಇವತ್ತು ಇವ್ರ ಮದ್ವಿ, ನಾಳೆ ನನ್ನ ಮದ್ವಿ. ಸುವರ್ಣ, ಏ ಸುವರ್ಣ,
ಎದಕ್ ಒದ್ರಾಕತ್ತೀರಿ? ಗಪ್ರಲೆ ರೆಡಿ ಆಗತ್ತಾಳ ಅಕ್ಕ, ಸೀರೆ ಉಟ್ಕೊಳತಾಳ್ರಿ.
ಮದ್ವಿ ಗಂಡ ಬಂದಲ್ಲಿ.
ಮದ್ವೆ ಗಂಡ ಬಂದಾನ್ರಿ?
ಹೂನ, ಒಟ್ಟ ನಿನಗ್ ತಿಳಿಯಂಗಿಲ್ಲ. ಈ ಚಾನ್ಸ್ ಸ್ಟೆಪ್ ಅಂದ್ರ ನಾವಿಬ್ರು ಮದ್ವಿ ಆಗ್ಲಾರ್ದ ಹಂಗ ಕುಂಡ್ರದಾಕೈತಿ.
ಇಲ್ರಿ ಅಕ್ಕ, ನಾವ್ ಒಪ್ಸೇರಿ. ಹಾ, ರೈತನ ಮದ್ವೆ ಅಕ್ಕನತ್ ಹೇಳ್ಯಾಳ. ಈಗ ಸೀರೆ ಉಟ್ಕೊಂಡ ರೆಡಿ ಆಗತ್ತಾಳ, ಒದರ್ತನ ಗಪ್ರಿ.
ಏಯ್, ಅವ ಏನ್ ನೋಡ್ತಾನ ಚಂದ ಚೆಲ್ವಿ, ಹೇಂತಿ ಒಂದ್ ಸಿಕ್ಕರ ಸಾಕತ್ ಹಿಗ್ಗಿ ಸತ್ತಾನು. ಹಂಗ ಕರ್ಕೊಂಬಾ.
ಅಟ್ಟ ಬರ್ಗೆಟ್ ನಿಂತಾನ್ರಿ ಅವ.
ಏ, ಇವತ್ ಕರ್ಕೊಂಡು ಹೋಗೋದೈತಿ. ಹಂಗೋ ಮದ್ವೆ ಆಗಿ ರೆಡಿ ಆಗ್ಯಾರಿಲ್ಲ, ಕಳಿಸಿ ಬಿಡುನು.
ಹಾ,
ನಾಳೆ ನಮ್ಮಿಬ್ರದು ಮದ್ವಿ. ಎಲ್ಲರೇ ಇವ್ರು ಜಗಳಾಡಿ ಮದ್ವಿ ಒಲ್ಲೆ ಅಂದ್ರ ಅಂದ್ರ ನಾವು ಮದ್ವಿ ಇಲ್ದ ಕುಂಡ್ರದಾಕೈತಿ.
ಒಟ್ಟ ಬಾಳ ಅರ್ಜೆಂಟ್ ಅಳ್ರಿ ನಿಮ್ದು, ಕರಿತನ ಗಪ್ರಿ.
ಅವ್ನ ಹಡ್ಡಿ ಓಣ್ಯಾಗ ಹಾದು ಬರಾಕ್ ಹತ್ತಿರ ನನ್ನ ಪ್ಯಾಂಟ ಶರ್ಟ ನೋಡ್ಕಿರ ನಾಯಿಗಳು ಒಂದು ಸೌಂಡ್ ಬಗಳಾಕ್ ಹತ್ಯಾವ. ಎಲ್ಲ ಕೂಡಿ ಪಿಂಡ್ರಿ ಗಿಂಡ್ರಿ ಹಿಡಿತಾವ ಯಾಂಬಲತ್ತನ್ನ. ಎಲ್ಲಿ ಇವ್ರೊಂದು ಎಲ್ಲಿ ಮನ್ಯಾಗ ಅದಾರೋ ಎಲ್ಲಿ ಹೋಗ್ಯಾರೋ ಯಾಂಬಲ್ಲ. ಮಲ್ಯ, ಏ ಮಲ್ಯ, ಬಾರ್ಲಿ ಹೊರಗ.
ಏ ಬುಷ್ಯ, ಏನಿದ ಆಕಾರ? ಹಾ.
ಏ ಆಕಾರ ಏನಂದ್ರ ಏನು ಅಲ್ಲ, ನೀನ ಆಕಾರನ ಚೇಂಜ್ ಮಾಡ್ಕೊಂಡು ಬಾ ಅಂತ ಹೇಳಿದ್ಲೆ ಮತ್ತ ಅದಕ್ಕಾಗಿ ಪ್ಯಾಂಟ ಶರ್ಟ್ ಹಾಕೊಂಡ್ ಕೂದ್ಲಾನು ಕಲರ್ ಮಾಡ್ಕೊಂಡ್ ಬಂದಾನಿ ನೋಡಿ ಹೆಂಗೈತಿ ಹೇರ್ ಸ್ಟೈಲ್, ಚಲೋ ಆಗೈತಿಲ್ಲ?
ಲೇ ಬೇಬರ್ ಸೆಡ್ಸಿಗಂಡ, ತಲಿ ನೋಡದ ಬಡ್ಗ್ಯಾನ ಹಕ್ಕಿಗೈತಿ, ಕೊಳ್ಳಗಿವೆಲಿ ಹೂವಿನ ಹಾರ, ಅಂಗಿ ಅಂತದ ಮಳ್ಳಾಕಿ ಮೊದಲ ಒಲ್ಲೆ ಅನ್ನಕತ್ತಿಳು. ಆ ಎಲ್ಲಾ ಮಾಡ್ಸೇದಿ, ದಾಡಿ ಮಾಡ್ಕೊಂಡ್ ಬರ್ಬೇಕಲ್ಲೋ.
ಲೇ ನಾನು ದಾಡಿ ಮಾಡಿಸ್ಕೋಬೇಕಂತ ಹೇಳಿ ಕರೆ ಕುರ್ಚಿದ ಮೇಲೆ ಕೂತೀನಿ. ಅವ್ರು ರಾಯ್ ಸತ್ತಾಳ ಅಂದ ಅಂತಲೇ ಬಿಟ್ಟು ಓಡಿ ಹೋಗ್ಬಿಟ್ಟು ನಾನು ನಾವು ನಾನು ಎಲ್ಲಿದ್ ಮದ್ವೆ ತಡ ಆಕತ್ತೆ ಅಂತ ಹೇಳಿ ಕರಿಂದ ಎಲ್ಲಿದತ್ ಹೇಳಿ ನಾನು ಹಂಗ ಸುಮ್ ಬಂದ್ ಬಿಟ್ನಿ.
ಬರ್ಗೆಟ್ ಕೂತದಿ ಹಡಿಸಿಗಂಡ ನೀ ಮದಿವಿ ಅಂದ್ರ ಒಟ್ಟ ಇದಕ್ಕೆ ಒಪ್ಕೋತಾಳಲ್ಲ ಯಾಂಬಲ್ಲ. ಇರ್ಲಿ ಬಾ ಒಳಗ,
ಏ ಆಕ್ಯಾಕೆ ಒಪ್ಕೊಳ್ಳಂಗಿಲ್ಲ? ಕಲ್ಲಿಂದ ಅವನು ಕಂಡಪಟ್ಟಿ ಖರ್ಚು ಮಾಡ್ಕೊಂಡು ಪ್ಯಾಂಟ ಶರ್ಟ್ ಹಾಕೊಂಡ್ ಬಂದಾನ, ಪ್ಯಾಂಟ ಶರ್ಟ್ ಹಾಕೊಂಡ್ ಬಂದಾಳಿಲ್ಲ ನನಗಾಕಿ.
ಇರ್ಲಿ ಬಾ, ಶಾಣೆ ಅದಿ. ನೋಡ್ರ ನನಗ ಅಂಜಿಕೆ ಬಂದಂಗ ಆಗ್ತೈತಿ. ಮೊದ್ಲ ಶೀಟ್ಗೆ ಹೆಣ್ಮಗಳಕ್ಕಿ, ಇವ್ನು ಒಪ್ತಾಳಿಲ್ಲ ಯಾಂಬಲ್ಲ. ಇವ್ನು ನನಗೆ ಐವತ್ತು ಸಾವಿರ ರೂಪಾಯಿ ಕಮಿಷನ್ ಐತಿ ಮದುವೆ ಆದ್ರ ಹೆಂಗಾರ ಮಾಡಿ ದೇವ್ರ ಮೇಲೆ ಬರ ಹಾಕಿ ಇವತ್ತಾಕಿನ ಕಳಿಸೇ ಬಿಡ್ತೇನೆ. ಮೀನಾಕ್ಷಿ, ಪಾವನ್ಯಾರು ಬಂದ್ರೆ ನೀರ್ ತಗೊಂಬಾ.
ಪವನ್ಯಾರ್ ಬಂದ್ರು, ಹಿಡ್ರಿ ನೀರ. ವಾ ಏ ಮಲ್ಲು, ಯಾರಿವ್ರ?
ಏ ಇವ್ ಬಸ್ಯಾ, ಈಗ ನಿಮ್ಮ ಅಕ್ಕನ ಗಂಡ.
ಯಾ ಬಸ್ಸು? ಇವ ಅಲ್ಲ, ಏನು ಏಷನ ಬೋಷನ ಏ
ಹಾ ಏ ಹಂಗ್ಯಾಕೆ ನೋಡಾಕ್ತಿದಿ? ನಿಮ್ಮ ಅಕ್ಕ ಹೇಳಿದ್ರಲ್ಲ ಪ್ಯಾಂಟ್ ಹಾಕಿರ್ಬೇಕು.
ಏ ಅಲ್ಲೋ ಮಲ್ಯ, ಈ ಹೆಣ ಹೆಣ್ಮಕ್ಳು ಇವ್ರು ಗಂಡಸರು ನೋಡೇ ಇಲ್ಲ ಒಟ್ಟೆ ಪ್ಯಾಂಟ ಶರ್ಟ್ ಹಾಕಿದವ್ರನ್ನ.
ಅವ್ವ ಏನು ಆಕಾರ, ಏನು ಆಕಾರವೆಲ್ಲ ವಿಕಾರ ಆಗೈತಿ. ತಲ್ಯಾಗ ಗುಬ್ಬಿ ಗೂಡ್ ಹಾಕ್ಯಾವ.
ಏವಾ ಗುಬ್ಬಿ ಗೂಡಲ್ಲ, ಅದು ಫ್ಯಾಷನ್ ಅದ, ಆ ಥರ ಫ್ಯಾಷನ್.
ಎಂತ ಪ್ಯಾಷನ್! ಯಾ ಲೋಕದವ್ನಿ, ಯಾ ಊರಾವ, ಯಾ ದೇಶದವ?
ನಾನು ಫಾರಿನ್ದವ, ಫಾರಿನ್ದವ.
ಏಯ್ ಬಾಯಿ ಮುಚ್ಕೊತ್ ಕುಂಡ್ರೆ. ನೋಡ್ ಕರ್ನಾಟಕದವ್ರಿಗೆ ಹೆಣ್ಣು ಸಿಗುವಲ್ಲ, ಇನ್ನು ಪಾರ್ಯಾನ ಅಂದ್ರ ಆಕಿ ಆಗುದಿಲ್ಲ ಅಂದ್ರ ಹೊಯ್ಕೋತ ಹೊಯ್ಕಿ ನೋಡು ಮಗನ.
ನೀರ್ ಹಿಡೀರಿ, ಅಕ್ಕನ ಒದರ್ತಾನ. ಅಕ್ಕ ಅಕ್ಕ ಯಾ ಅಕ್ಕ.
ಏ ಮಲ್ಯ ಹಿಂಗ್ಯಾಕ್ ಮಾಡಾಕತ್ತಾರ ಇವ್ರು? ಹೇಳೋದಿಲ್ಲ ನೀನ್ ಎಲ್ಲ ಚಂದಂಗಿ.
ಕಿಸ್ಬಾಯಿ ಹಡಿಸಿಗಂಡ ನಿನ್ನ ಆಕಾರ ನೋಡಿ ನಗಾಕತ್ಯಾರ ಅವ್ರ. ಮದಿ ಆಗೋ ತಕ ಮುಚ್ಕೊಂಡ್ ಕುಂಡ್ರ ಮಾರಯ್ಯ.
ಆಯ್ತು ಹೇಳಪ್ಪ.
ಹ್ಞೂ ಅಂದಾಳ, ಒಪ್ಪ್ಯಾಳ.
ಹ್ಞೂ ಹ್ಞೂ ಅಂದಾಳು.
ಮತ್ತ ರೊಕ್ಕ ಐವತ್ ಸಾವಿರ.
ಕೊಡುನು, ಮೊದಲು ಮದುವೆ ಮಾಡು.
ಮತ್ತ ಹೆಂಡತಿ ಮಗಲ್ದ ಬಂದ ಬಳಕ ಹಾದಿ ಅಂದ್ರ
ಏ ನಾ ಎಲ್ಲಿ ಹೋಗ್ಕುನು ದೋಸ್ತ, ಇಟ್ಟೆಲ್ಲ ಗೊತ್ತಿ ಕುಡ್ದು ಮದುವೆಗೆ ಒಪ್ಪಿಸಿ ಎಲ್ಲ ರೆಡಿ ಮಾಡಿದೆ ಅಂದ್ರ
ನಿನ್ ನಿನ್ನ ನೆಂಬೇನ್ ದೋಸ್ತ, ನೀ ರೊಕ್ಕ ಕೊಟ್ಟ ಬಳಕ ನಾ ಮದ್ವೆ ಆಗಾಮದನಿ.
ಏ ನಂಜಕ್ ಹೋಗ್ಬೇಡ. ಆಯ್ತಾಯ್ತು, ನಾ ಒಟ್ಟ ದುಡ್ಡು ನಾ ಕೊಡ್ತೇನೆ, ನನ್ನ ಮೇಲೆ ನಂಬಿಕೆ ಇಡು.
ಮೊದ್ಲ ನಾ ಬಡ ಮನುಷ್ಯ, ಬಾಯ ಮಣ್ಣು ಉಗಿಬ್ಯಾಡ.
ಇಲ್ಲೋ ಹೇಳ್ರಿ ಕೇಳು.
ಮತ್ತ ನಿನ್ನ ಜೋಡ್ ಮಾಡ್ಕೊಂಡಿ ನನಗೂ ಜೋಡ್ಬೇಕು ಬೇಡನು?
ಏ ಬೇಕಲ್ಲ, ನನಗೆ ಜೋಡ್ ಮಾಡಿದೆ ಅಂದ್ರೆ ದೋಸ್ತ ನಿನಗೆ ಜೋಡ್ ಬೇಕಾಗಿಲ್ಲನು?
ಹ್ಞೂ ಮತ್ತ ರೊಕ್ಕ ಕೊಡ್ಬೇಕ.
ಆಯ್ತಾಯ್ತು ಹೇಳು, ಹಾ ಕೊಡ್ತೀನಿ.
ಹ್ಮ್
ತಂಗಿ ಮೀನಾಕ್ಷಿ, ಸುವರ್ಣವಾ, ಏನ್ ಮಾಡತ್ತೀರಿವಾ? ಏನ್ ಮಾಡತ್ತೆ ಹುಡುಗರು ಒಂದ್ ಇವೊಂದ್ ಅಲ್ಲಿ ಹೆಪ್ಪ ನಡಿ. ಏ ಸರಿಯಾ, ನಿನಗೆ ಹೇಳ್ತೇನೆ.
ಯಾರ್ಯೋ ಕಿಸ್ ಮಾಡಿಸ್ಕೊಂಡ್ರಿ ಇಲ್ಯಾಕ್ ಬಂದ್ ಕೂತಾರಿ?
ಏಯ್ ನೀ ಯಾರ?
ಬಾಯ ಕೆರ್ನಾಟ ಮೊಮ್ಮಕ್ಕಳ್ರಿ, ನಮ್ಮ ಮನಿಗ್ ಬಂದ್ ನನ್ನ ನೀವ್ಯಾರ ಅಂತ ಕೇಳ್ತೇನ?
ಇವ
ಕುಂಬಳಕಾಯಿ ಅಂತ ಹೊಟ್ಟಿ. ಏ ಎಲ್ಲಿ ನೀಡಿಸ್ಕೋಕ್ ಬಂದೇನಿ ಇವ್ರ ಮನೆಗೆ?
ನೋಡಿಲಿ, ಬಾಯಿ ಮೇಲೆ ಇಬ್ರು ಬಾಯಿ ಮೇಲೆ ಒದ್ದತ್ತೇಳಿ ಸುಮ್ ಎದ್ದು ಹೊಕ್ಕಿರಿ ಒದ್ದೆದ್ದು ಕಡಬಾಯಿ ಮ್ಯಾಗಿದೆ.
ಇವ್ ಯಾವ ಮಲ್ಯ, ಇವ್ ಯಾವ ಕಿಸ್ಬಾಡ್ಸ್ಕೊಂಡ್ ಮಗ ಬಂದ್ ಕೂಡ್ಲೆ ನಮಗ ದವಾಖಾನಿಗೆ ಹಾಕಾಕತ್ತೇನ್ಲ.
ಏ ಇವ್ಯಾವ? ಏ ಬಡಿಗನ್ ಹಕ್ಕಿ ಅಂತ ಹರ್ಸಿಗಂಡ ತಿಲ್ಯಾಗ ಜುಪ್ರಿ ನೋಡಿ ಈಕಿ ಮಗಳು ಈಕಿ ಜುಪ್ರಿ. ಯಾವ ಮೊಮ್ಮಕ್ಕಳ್ರಿ ಗಂಡಸರಿ ಇದ್ದ ಮನಿ ಐತಿದ ಇಲ್ಯಾಕ್ರಿ? ಓ ಏನೈತೆ ನಿಮ್ಮದ?
ಏಯ್ ಎದ್ದ ಕಡೆ ಹೊರಗೆ ಹೋಗ್ಯಾಳ, ಕೆಮಟ್ ನಾರಾಕ್ ಹತ್ತೇದಿ.
ಬಾಯ ಕೆರು ಇಟ್ಟು ಮೊಮ್ಮಕ್ಕಳ್ರಿ ಕಿಮಟ್ ನಾರ್ತನಾತ ರೈತರ ಮಕ್ಕಳದಿವು. ಏನು ದೊಡ್ಡ ಬಂದಾರ ಇಲ್ಲಿ, ಲುಂಗಿ ಮ್ಯಾಗ ಒಂದ್ ಅಂಗಿ ಮಕ ನೋಡಿತರು.
ಏ ಏ ಅಲ್ಲೋ, ಹೂಸ್ ಗೀಸ್ ಬಿಟ್ಟದೇನು ಕೆಟ್ಟ ಹೊಲಸು ಗಬ್ಬು ವಾಸ ಬರತೈತ್ಲೆ ಮಾರಾಯ.
ಏ ಕಿಸ್ಮ ಹರ್ಸಿಕಂಡ್ರಿ ಸೋಂಬ ಎದ್ ಹೋಗ್ರಿ, ಆ ಸುಳ ತಲೆ ಕೆಡ್ಸ್ಬ್ಯಾಡ್ರಿ.
ಏ ಏನ್ ಕಿಲ್ಬ ನಾರಾಕ್ತದಿ? ಮನಿ ಮಾಲಕರು ಒದರ್ತನ್ಗಪ್ಪ. ಏ ಸುವರ್ಣ ಬಾಯಿಲಿ ಯಾವ್ದೋ ನೀಡಿಸ್ಕೋಕ್ ಬಂದೈತಿ, ನೀಡಿ ಕೇಳಿಸ್ಬಾ ಗಬ್ ಬಿಡಿಸ್ಯಾನ್ ನೋಡು ಕೆಲ ಬರ್ಸಿಗಂಡ.
ಏ ಮೊಮ್ಮಗನ ಸುಮ್ಮನೆ ಕೊಂಡ್ರ ಮನಿ ಮಾಲಕನ ಕರಿತಾತ, ಯಾರು ಬರ್ತಾರ ನೋಡ್ತಾನ ಕರಿ ನೋಡ್ನು. ಏನ್ ನಿನ್ನ ಬಾಯಿ ಮೇಲೆ ಒಯ್ತಾರೋ ನನ್ನ ಬಾಯಿ ಮೇಲೆ ಒಯ್ತಾರ ನಾನ್ ನೋಡ್ತಾನ.
ಸುವರ್ಣ, ಏ ಮೀನಾಕ್ಷಿ.
ಅವ್ವ ಏನ ಹರಿದ ಗೊತ್ತಿದ್ದಾರ್ಲೆ ಹೋದ್ರತ್ತಿದಿಲ್ಲ ದೊಡ್ಡ ಮೊಮ್ಮಗನ. ನೋಡಿಲಿ ಅವ್ವಾಕ ಬಾರ ಸುವಾಕ ಬಾರ ಕರೆದ್ರ ಬರಂಗಿಲ್ಲ ಅವ್ರ, ಗೊತ್ತಿದ್ದಾರ ಕರಿಬೇಕದನ್ನ. ಏ ಹುಡುಗ್ರಿ ಹೊರಗ್ ಬರ್ರಿಲಿ,
ಏ ಮಾರಾಯ, ಒದ್ರದ್ ಒದರ್ತಿ ಮುಕ್ಕುಳಿ ಬಿಗಿಡ್ದು ಒದ್ರ ಇಲ್ಲ ಅಂತಂದ್ರ ಪೌಂಕ್ ಅಂದ್ ಗಿದ್ದಿತ್ತ ಅದ.
ಬಾಯ ಕೆರುಟನ್ ಸೋಮ್ ಕೊಡ್ರಿ ಮೊಮ್ಮಗನ. ಏ ಹುಡುಗ್ರಿ
ಅಣ್ಣ ಯಾವಾಗ ಬಂದೆ?
ಓಣುವ ಈಗ ಬಂದಾನೆ. ಇವ್ರಿಬ್ರು ಯಾರ?
ಅಕ್ಕ ಅಕ್ಕ ಅಣ್ಣ ಯಾವಾಗ ಬಂದಿ?
ಬಾರ್ವಾ ಹಿರ್ಮಣಿ ಚಳ, ನಿಮ್ಗಿಬ್ಬರಿಗೂ ಅಕ್ಕ ತಂಗಿಯರ್ ಹೇಳವ್ರ ಕೇಳವ್ರ ಕಾಕನ್ ಮಕ್ಕಳ ನಿಮ್ ಇಬ್ಬರು ಪಾಲಿ ಸತ್ತಾರನ? ನಾವು ಹಾದು ಹೋದ್ರ ಕಿಮ್ಮತ್ತಿಲ್ಲ, ಇಲ್ಲಿ ಮನ್ಯಾಗ ಗಂಡಸರ್ ಕರ್ಕೊಂಡ್ ಕೂತಾರೇನ? ಯಾರು ಇವ್ರಿಬ್ರು ಮೊಮ್ಮಕ್ಕಳ? ನಿಮ್ನ ಕೇಳ ಹಂಗ್ಯಾಕ್ ನಿಂತ ದೇವ್ ಬರ್ದರ್ತ್ಲಿ ಬಾಯಿ ಹಾಲು ತಂದೆ ಇಬ್ರು ನಿಮ್ಮ.
ಏಯ್ ಹಂಗ್ಯಾಕ್ ಒದರಾಗ್ತದಿ ಕಿವಿಕಿ ತಾಡಿನ್ಗಿತೆ?
ಏ ಮೊಮ್ಮಕ್ಕಳ್ರಿ, ನಾ ಅವ್ರ ಜೋಡಿ ಮಾತಾಡತ್ತೀನಿ, ನಿಮ್ಮದೇ ನಡ್ಬಾರ್ಕ. ಸೋಮ ಬಾಯಾಗ ನಾಲ್ಗೆ ಇಟ್ಕೊಂಡ್ ಕೂತ್ರಿ ಪಾಡ, ಒಬ್ಬೊಬ್ಬನ ಎಲ್ಲೂನ ವಾಂಕ ಮಾಡ್ತಾನ.
ಅಣ್ಣ ಅಕ್ಕದಾಳ, ಇವ್ರ ನಾ ಮದ್ವಿ ಅಕ್ಕಾಳತ್ತ, ಮದ್ವಿ ಗಂಡ ಇವ್ರ.
ಆ ಈ ಚಿಪ್ಪರ್ ಹರ್ಸಿಗಣ್ಣ ಈಕಿ ಮದ್ವೆ ಆಕಳತ್ತ. ಏ ಹುಡ್ಗ್ಯ ತಲಿ ಸುದ್ದಿ ಆಗಲ್ಲ ನಿಂದ, ನೋಡಿದ್ರ ತಲ್ಯಾಗ ಗುಬ್ಬಿ ಗೂಡ್ ಹಾಕಿ ಹಂಗಾಗೈತಿ ತಲಿ. ಇವನ್ ಮದ್ವೆ ಆಕಿ
ಏ ಇದು ಹೇರ್ ಸ್ಟೈಲ್ ಐತಿ, ಹೇರ್ ಸ್ಟೈಲ್ ಅಂದ.
ಕೋಳಿ ಏಲ್ ಹಚ್ಕೋ ಮೊಮ್ಮಗನ, ಏನಟ್ ಹೇರ್ ಸ್ಟೈಲ್ ಮಣ್ಗಡಾಕತಿ, ಹೇರ್ ಸ್ಟೈಲ್ ಐತಿ ಹೇರ್ ಸ್ಟೈಲ್. ಏ ಹುಡುಗ್ರಿಯ ನಿಮಗ್ ಮದ್ವೆ ಅಕ್ಕನ ಅಂತ ಹೇಳ್ರಿ, ನಮ್ ನನಗ್ ಹೇಳ್ರಿ, ನಾ ತೆಗಿತಿಲ್ಲ ಗಂಡ ಎಂತಾವ್ ಬೇಕ ಅಂತಾವ. ಇದ್ ನೋಡ ಬಡಿಗನ್ ಹಕ್ಕಿ ಅಂತ ಹರ್ಸಿಗಂಡ ಹೇರ್ ಸ್ಟೈಲ್ ಐತಿ ಹೇರ್ ಸ್ಟೈಲ್. ಬಾಯ ಕೆರೋಟ ಮೊಮ್ಮಗನ ಸೋಮ್ಯ ಎದ್ದು ನಡ್ರಿ ಇಲ್ಲಿ.
ಏ ಮಲ್ಯ, ಇವ್ ಏನ್ ಮಾತಾಡಕತ್ತೇನೋ ಬಂದಾಗಿಂದ ಒಂದ್ ಸೌಂಡ್ ಅವನು ಬೇಯಕತ್ತೇನಲ್ಲ ಇವ.
ಏಯ್ ಬಾಯ್ ಬಚ್ಚಲ್ ಕುಣಿ ಐತೆ ಇದು. ಇಟ್ಟು ದಿವ್ಸ ಯಾವ ಮಗ್ಗಲ್ ಮನೆಗಿದಿ ನೋಡಲ್ಲಿ, ಮದುವೆ ಆಗ್ಲಾರ್ದ ಮುದುಕಿಯಾಗಿ ಹೊಂಟಾಳ. ಈಗ ಬಂತಪ್ಪ ಸಂಬಂಧ ಇಟ್ಟುಕೊಂಡು. ಅಕ್ಕಿಗೆ ನಿನಗೆ ಏನ್ ಸಂಬಂಧ?
ಬಾಯ ಕೆರುಟ ಮಗನ, ಅವ್ರ ನಮ್ಮ ಕಾಕನ ಮಕ್ಕಳದಾರ, ಏನು ಸಂಬಂಧ ಅಂತ ಬಾಯ ಐತೆ ಏನು ಕೆರಿನ ಆಗ್ತೈತೆ ಮೊಮ್ಮಗನ, ಸೀದಾ ಮಾತಾಡ. ಏ ಹುಡುಗರ್ಯ ನಿಮ್ಗ ನಾವು ಸತ್ತದ ಹೇಳು ಕಾಕನ ಮಕ್ಕಳ.
ಕಾಕಾ ಒಚ್ಚಿಗವ್ ಸತ್ರ ಏನಾತ? ಯಾಕ ನಿಮ್ ಪಾಲ್ ನಾವ್ ಸತ್ತದೇವನ? ಹೇಳುದು ಕೇಳುದು ಏನಿಲ್ಲ ಬಿಡ್ ನಿಮಗ. ಒಟ್ಟ ಅವ್ವ ಅಪ್ಪ ಸತ್ತ ಗಜ್ಜೆ ನಮ್ ಪಾಲಿಗೆ ಎಲ್ಲ ಸತ್ತಾರ ತಿಳ್ಕೊಂಡ್ರೇನ? ಏ ನಿಮ್ಮನ ನಾವು ಹಣ್ಣು ಉಳ್ದದೇವ್ ಒಟ್ಟ ಕಿಮ್ಮತ್ ಕೊಟ್ಟು ಹೇಳ್ರಿ. ಹಂಗ ಮದ್ವಿ ಮಾಡ್ಬೇಕಾದ್ರ ನಾವ್ ನಿಲ್ಲ ನಿಮ್ ಪಾಲಿಗೆ. ಅವ್ನವ್ನು ಖರ್ಚು ಮಾಡಿ ಮದ್ವಿ ನಾನ್ ನಿಂತು ಮಾಡ್ತಲ್ಲ, ಯಾರ ಕ್ಯಾರಿಲ್ಲ ಕರ್ಕೊಂಡ್ ಬಂದಿ ಬಡಿಗೆ ಹಕ್ಕಿನ ಮದ್ವೆ ಆಕಾತ.
ಏಯ್, ನಾನು ಇದ ಊರವನ ಅಲ್ಲ. ಎಷ್ಟು ದಿವ್ಸ ಆತು ನೀವು ಈ ಊರ್ ಬಿಟ್ಟು ಹೋಗಿ? ಆ ಯಾರು ಇಲ್ಲ ಅಂತೇಳಿ ಎಡ ಜೀವನ ಮಾಡಕ್ ಹತ್ಯಾರ. ಈಗ ಬಂದಪ್ಪ ಆಗು ಕಲ್ಯಾಣ ಒಳ್ಳೇದಾಗ್ಲಿ ಅಂತೇಳಿ ಸುಮ್ ನಿತ್ತ ಹುಗ್ಗಿ ತಿಂದು ಊರಿಗೆ ಹೋಗುದು ಬಿಟ್ಟು ಕಿಶಿಂದ ಇಲ್ಲದ ಕಾರ್ಯ ಮಾಡಾಕ್ತಿದೇನ?
ಏ ಹರ್ಸಿಗಂಡ, ನಾವ್ ಊರ್ ಬಿಟ್ಟು ಹೋಗಲ್ಲಕೋ ನಮ್ಮ ತಂಗಿಗಳ ದಾರ ನಾವ್ ಅವ್ರ ಪಾಲಿಗೆ ಸತ್ತಿರ್ತಾನ. ಊರ್ ಬಿಟ್ಟು ಹೋದ್ರ ಎಲ್ಲ ಸಂಬಂಧ ಹರಿದೋಕವನ. ಅಂದ್ರ ನೀ ಸಂಬಂಧ ಕಟ್ಟಿ ಬಂದದ ಅಂದ್ ಬಳಕ ನೀ ಏನ್ ಸಂಬಂಧ ಆಗ್ಬೇಕು ನಮಗ? ಯಾಕಾಡಿ ಕೂಣಿಲ್ಲ ಗೊರ್ತಿಲ್ಲ, ಯಾಕಾಡಿ ಹಾಸಿ ಬಂದ ನಮ್ಮ ಮೊಮ್ಮಗ. ನಿನಗೇನ್ ಸಂಬಂಧ? ನಿನಗೇನ್ ಅಕ್ಕನ ಮಗಳು ಸಾದ್ರ ಮಗನ ನೀ? ಏನ್ ನೀ?
ಏ ಮಲ್ಯ, ನೀವೇನು ತೊಗರಿ ತಿಪ್ಪನಗಿತ್ತೆ ಮಾತಾಡಕತ್ತಲ್ಲ ಒಟ್ಟ.
ಏಯ್, ಎದಕ್ಕೆ ಬಾಯ್ ಬಾಯ್ ಬಡ್ಕೋಕತ್ತೀರಿ? ಅವ್ರಿಗೆ ನನಗೆ ಏನು ಸಂಬಂಧ ಅಂದ್ರ ನಿಮ್ಮ ಸಣ್ಣ ತಂಗಿ ಗಂಡನ.
ಚರುಲೆ ಬರ್ದಲ್ ಮೊಮ್ಮಗನ. ಇನ್ನ ಅಕ್ಕಿ ನಾವು ಒಂದ್ ದಿವಸ ಅಕ್ಕಿ ಕಾಳು ಹೋಗುದಿಲ್ಲ, ಏನು ಮಾಡಿಲ್ಲ. ಏ ಹುಡುಗ, ಏ ಹೇಳ್ತೇನೆ ಕಿಸ್ಮ ಹರ್ಸಿಗಂಡ, ಯಾರ ಮನಿ ತೊಳಿಬೇಕಂತ ಮಾಡ್ಯಾರ ನೀವು? ಆ ಸಹಜ ಹೇಳ್ತಾರ ನಿಮ್ ತಂಗಿ ಗಂಡ ಅಂತ ಹೇಳಿ. ಈಕಿ ನೋಡ್ರ ಈ ಬಡಿಗೆ ಹಕ್ಕಿ ಅಂತ ಹರ್ಸಿಗಂಡ ಆಗತ್ತಾಳ. ನೀ ನೋಡ್ರ ಇನ್ನ ಕೊಳ್ಳಾಗ ತಾಳಿಲ್ಲ, ಕಾಲ ಕಾಲುಂಗ್ರಿಲ್ಲ, ಯಾರಿಗೂ ಗೊತ್ತಿಲ್ಲ. ಇವ ನಿನ್ನ ಗಂಡ ಅಂತ ಹೇಳ್ತಾನ. ಏನೇ ನಿಮ್ಮಿಬ್ರು ಹಕ್ಕಿ ಕತ್ತಿದ ಇದನ್ನ ಮನಿ ಮಾಡ್ಯಾರೋ ಧರ್ಮ ಛತ್ರಿ ಮಾಡ್ಯಾರೋ? ನಿಮ್ನ ಕೇಳ್ತೇನೆ, ಹೆಡ್ಕ ಉಸ್ತು ನಿಮ್ಮ ಒಬ್ಬೊಬ್ರು. ನಿಮ್ನ ಕೇಳ್ತೇನೆ, ಹಂಗ್ಯಾಕ್ ನಿಂತಾರಿ? ಆ ಏನ್ ಹೇಳ್ತಾರ ನಮ್ಮ ಮೊಮ್ಮಕ್ಕಳು?
ಏ.
ಹೊಡಿ ಅದೇನು ಬಾಯಿ ಮೇಲೆ. ನಾವು ಸತ್ತಿದ್ದೇವೆ ನಿಮ್ ಪಾಲಿಗೆ.
ಅಣ್ಣ
ಆ ಅವ್ವ ಅಪ್ಪ ನಿಮ್ನ ಇರ್ಲಿ ನಮ್ಮ ಚಿಗೋನ್ ಮಕ್ಕಳ ಹೇಳಕ್ಷಿಂದ ನಿಮ್ಗೆ ಏನ್ರ ಕೇಳಿದ ಆಸ್ತಿ ಪಲ್ಲವ. ಅವ್ನವ್ ನಾಲ್ಕು ಮಂದಿ ಅಣ್ಣ ತಮ್ಮ ನಮ್ಮ ತಂಗಿಗಳು ಇರ್ಲಿ ಅಂತ ಹೇಳಿ ಸುಖದಿಂದ ಇರ್ಲಿ ಅಂತ ಹೇಳಿ ನಾವು ಊರ್ ಬಿಟ್ಟು ದುಡಿಯಾಕ ಹೋಗಿದ್ವಿ. ಇದ್ದ ಆಸ್ತಿ ಬಿಟ್ಟ ಯಾಕ ನಿಮ್ಮ ಸುಖಕ್ಕಾಗ್ಯದ. ಈಗ ನೋಡ್ರ ನಾವ್ ಹಣ್ಣುಗಳ ಸಂಬಂಧ ಇಲ್ದಾರ್ತಿ ಈ ಬಡಿಗನತ್ತ ಹಾಕಿ ಹಡ್ಸಿಗಂಡ ಅಲ್ಲಿ ಕೂತಾರ ಬಾಯ ಕೆರ್ತಾರ ಮೊಮ್ಮಗನ ಇಲ್ಲ ನಿಮ್ ತಂಗಿ ಗಂಡ ಅಂತಂದ್ರ ಏನ್ ಹೇಳ್ತೇನೆ ನಾವ್ ಹೇಳ್ತೇನೇನು?
ಸಾಕ್ ಬಾಯಿ ಮುಚ್ಚಯಪ್ಪ. ಆ ಅವ್ವ ಅಪ್ಪ ಸತ್ತ ಹತ್ತು ವರ್ಷ ಆತ. ಆ ಊರ್ ಬಿಟ್ಟು ಹೋಗ್ಯಾರಿ. ತಂಗಿಗೆ ಅಕ್ಕ ಹೆಂಗದಾರು ಹೆಂಗಿಲ್ಲ ಮತ್ತ ತೇಳ್ ಒಂದರ ಬಂದ್ರೇನ ಈಗ ಬಾಯ್ ಮಾಡ್ಕೋತ ನಮ್ಮನ್ನ ಬಡ್ಯಾಕ ಬಡ್ಯಾಕ ಬರತೈತಿ. ಆ ವಿಚಾರ ಮಾಡ್ರೇನಾಗ ನಮ್ ತಂಗಿ ಅಕ್ಕ ಹೆಂಗದಾರ ಅಂತ ಕೇಳ್ರೇನ?
ಏನ ಕಡಿಮೆ ಆಗೈತಿ ನಿಮ್ಗ? ತಿನ್ನಾಕ ಕಡಿಮೆ ಐತೋ, ಉಣ್ಣಾಕ ಕಡಿಮೆ ಐತೋ? ಮದುವೆ ವಯಸ್ಸು ಬಂದ ಮೇಲೆ ಈಗ ನಾ ನಿಮ್ಮನ್ನ ಕೇಳಾಕ ಎದಕ್ ಬಂದಿನಿ ಇವತ್ತ? ದಗದಿಲ್ಲ ತಿಳ್ಕೊಂಡ್ರೆ ನಾನು ಹಾದಿ ಬಿಟ್ಟು ತಪ್ಪಿ ಬಂದ ತಿಳ್ಕೊಂಡ್ರೆ ಈ ಮದುವೆ ವಿಷಯಕ್ಕೆ ಬಂದ ಇಲ್ಲಿ. ಅಲ್ಲಿ ಮಾವನ ಮಕ್ಕಳ ಇಬ್ಬರ ಹೆಣ್ಣು ಹುಡುಕಾಡ್ತಾರ, ಅವ್ರದ ಮಾತಾಡಿ ಹೋಗ್ಬೇಕಂತ ಬರೋಟಿಗೆ ಇಲ್ಲಿ ಗಂಡುಗಳ ತಯಾರು ಮಾಡ್ಕೊಂಡ್ ಕೂತಾರ್ಲಿ. ಈಗ ಹೇಳತ್ತಾರ ಅವ್ವ ಅಪ್ಪ ಸತ್ ಮೇಲೆ ಹಣಿ ಕಡೆ ಹಾಕಿದೆ ಅಂತೇಳಿ. ನಿಮ್ಮ ಬಾಯಲ್ಲಿ ಹಲ್ಲನ ಉಸ್ತನ. ನಮ್ಮ ಕಾಕಾಗಳಾಗ್ಲಿ ನಮ್ಮ ಮುತ್ತಾಗಳಾಗ್ಲಿ ಮರ್ಯಾದಸ್ತಿಗೆ ಬದುಕಿದ ಮಕ್ಳವ್ರ. ಅಂತವ್ರ ಮಕ್ಳು ಇಂಥದ್ ಮಾಡ್ಯಾರ ನಿಮ್ಮೊಬ್ರು ಅಲ್ದ ನಮ್ಮೊಬ್ರು ಏನಾಗಬಾರ್ದ. ಒಬ್ರು ಕಂಜಿ ಬದುಕಬೇಕು ಊರಾಗ. ನಿಮ್ಮಂಗ ಮೂರು ಬಿಟ್ಟಲ್ಲ ಹೆಂಗಸರಾಗ್ಯಾರಿ. ನಿಮ್ಮನ್ನ ಹೆಡಕ್ ಮೇಲೆ ಇರ್ಸಂದಿನ ಸೀದಾ ನಾವ್ ಹೇಳಿದ ಗಂಡನ ಕೈ ತಾಳಿ ಕಟ್ಸ್ಕೊಂಡ್ರಿ ಬಾಳೆ ಪೋಲಿ ನಿಮ್ಮ ಜೊಪ್ರಿನ ಹಾರಿಸ್ತೀನಿ ನಿಮ್ಮಿಬ್ಬರು ಜೊಪ್ರಿನ. ಅವ್ವ ಅಪ್ಪ ಸತ್ರ ಏನಾತ ಅಣ್ಣದನ್ ಹುಲಿ ಅಂತವ.
ಗೊತ್ತಾತಳಪ್ಪ, ಇನ್ಕತಕ ಸತ್ತಾರೋ ಬದುಕ್ಯಾರೋ ತಂಗೋ ಅಕ್ಕದ ಬಂದಿಲ್ಲ, ಈಗ ಬಂದಾನ. ನಾವ ಮನುಷ್ಯ ಬಂದಾರ ನಾಕಿ ನಮ್ಮನ್ನ ಏನು ಕೇಳ್ಬ್ಯಾಡ್ನಿ.
ಬಸ್ಯ ಹೆಂಗತ್ತು?
ಹಾ ಏ ಮಂಡಗಂಡ ಆತ್ ಹೋಗವ್ ಅವ್ನ
ಗಿಚ್ಚಿ ಗಿಲ್ಲಿ ಗಿಲ್ಲಿ ಒಳ್ಳೆ ಹಾರಾಡಕತ್ತಿದಿಲ್ಲ ಬೀಗ, ಬಾ ಕುಂಡ್ರ ಬಾ ಇಲ್ಲಿ. ಹೆಂಗಾತು ಮಖಕ್ಕ ಮಂಗಳಾರತಿ?
ಬಾ, ಸ್ವಾಗತ ಮಾಡ್ತೀವಿ ಬಾ ಇಲ್ಲಿ ನಿನಗಿನ್.
ಕಳೆದ್ರಿ ಯವ್ವ ನೀವಿಬ್ರು ಕೂಡಿ ನಮ್ಮ ಮನಿತನ ಮರ್ಯಾದೆನ ಕಳೆದ್ರಿ. ನಮ್ದು ನಿಮ್ದು ಅಟ್ಟ ಅಲ್ಲ, ನಿಮ್ಮನ್ನ ಏನ್ ಹೆತ್ತೋಗ್ಯಾರಲ್ಲ ನಮ್ಮ ಕಾಕ ನಮ್ಮ ಚಿಗವ್ವ, ಅವ್ರ ಮಣ್ಣಾಗ ಹೋದ್ರು ಅವ್ರ ಒಬ್ರು ಬಿಡ್ಲಿಲ್ಲ ನೀವು. ಅವ್ಳ ಕೂತ ನನ್ನ ಮೊಮ್ಮಗ ಏನಂತ ಗೊತ್ತೇನ? ಗಿಚ್ಚಿ ಗಿಲಿ ಗಿಲಿ ಮೊಮ್ಮಗಳ ಗಿಚ್ಚಿ ಗಿಲಿಗೆಲ್ಲ ನಿನ್ನ ಹುಚ್ಚು ಬುಲ್ಬುಲ್ಲೆ ಮಾಡ್ತಾನ, ಹಗರ್ಲೆ ಬಿಡ್ತಾನ ತಿದ. ಏನೋ ತಿಳಿಲಾರ ನಮ್ಮ ತಂಗಿಗಳ ತಪ್ಪು ಬುದ್ಧಿ ಮಾಡ್ಯಾರ. ನಾ ಹಂಗಲ್ಲ ಮಗಳ, ಹೆಡ್ಕ ಹೆಡ್ಕ ಇಳಿಸ್ತಾನ. ಬರೀ ನಾನು ಹೊಟ್ಟೆ ಉಗಿದ್ದ ತಿಳ್ಕೊ ಸತ್ತ ಹೊಕ್ಕಿ. ಏ ಬಡಿಗಡ ಹಕ್ಕಿ ಅಂತ ಹರ್ಸಿಕಂಡ ನೋಡಿಲ್ಲ ಮಗಳ, ಹೊಟ್ಟೆ ತಗೊಂಡ್ ಮಾರಿ ಮೇಲೆ ಬಿದ್ದ ಮಗಳ ಉಸಿರಾಡಂಗಿಲ್ಲ ಉಸಿರ ಬಂದ ಇಲ್ಲಿ ಪುಕ್ಕ ಬಿಟ್ಕೊಂಡ ಪುಕ್ಕ ಚೊಕ್ಕಿಲ್ದನ ಹೊಕ್ಕಿ ಎದ್ ನಡಿತೀರಿ ಓ ಪುಕ್ಕ ಬೋಸ ಮೊಮ್ಮಗನ ಅವಿಕಿ ಕೋಳಿ ಪುಚ್ಚ.
ಏಯ್ ಬಾಯ್ ಮಾಡಕ್ ಹೋಗ್ಬೇಡ, ಮದ್ವಿ ಆಗಕ್ಕಿ ನೀ ಅಲ್ಲ ಅವ್ರ ಅವ್ರ ಆಗಂಗಿಲ್ಲ ಅಂತ ಹೇಳಿ ಎದ್ದು ಹೊಕ್ಕಿವ್ ಸುಮ್ನಿಂದ್ರ.
ತಂಗಿ ನನ್ನ ಗಡ್ ಗಜ್ಗೌರಿ ಅಲ್ಲಿ ಕೇಳತ್ತಾರ ನಿನ್ನ ಮದ್ವೆ ಆಗೋರ, ನಿನ್ನ ಕೇಳಿ ನನ್ನ ಕೇಳ್ತಾರತ್ತ. ನೀವು ಹೂ ಅಂದ್ರ ಹಂಗತ್ತ, ಹೂ ಅನ್ಲಿಕ್ಕರ ಹಂಗತ್ತ. ನೀವ್ ಹೇಳ್ರಿ ನೀವು ಅವಳ ನೀವು ಎಲ್ಲಾರು ವಾಲ್ಯ ಅಂದ್ರ ತಿಳ್ಕೊನಿ, ಈಕಿ ಪುಕ್ಕ ಆಕಿ ಮೆಟ್ಟ ಹರಿದು ಹೊಕ್ಕ ಮತ್ತಿವತ್ತು.
ಅಣ್ಣ ಆದ್ರ ಅವನ ಆಗಾಕಿನ ಮದ್ವಿ.
ಅಯ್ಯೋ ಏ ಈ ಬಡಿಗನ್ ಹಕ್ಕಿ ಅಂತ ಹುಡುಗನ ಮದ್ವೆ ಅಕ್ಕಿ ನನಗ್ ಒಂದ ಮಾತು ಹೇಳಿದಂದ್ರ ಅವ್ನು ನನ್ನ ಪಾರ್ಯದಿಂದ ಕರ್ಸ್ತೀನ್ಲೇ. ನೋಡಿದ್ರಿ ಇದು ಗಂಡ ಅಂತ ಹತ್ತಿದ ಕರೆನೆ ಉಣ ಮದ್ವೆ ಅಕ್ಕೇನಿ ನೋಡ್ ತಂಗಿ, ಇನ್ನೊಂದ್ಸಲ ವಿಚಾರ ಮಾಡ. ಸಂಬಂಧಗಳಕ್ಕಿಂತ ಏನಿದು ಬೀಗ್ತಾನ ದೊಡ್ಡದಲ್ಲ. ಮದುವೆ ಅನ್ನೋದು ಒಂದ್ ದಿವ್ಸ ಎರಡ್ ದಿವ್ಸ ಗೊಂಬೆ ಮದ್ವೆ ಅಲ್ಲಿದ. ನಾಳೆ ಹಂಗಾತು ಹಿಂಗಾತು ಅಂದ್ರೆ ನಡೆದಿಲ್ಲ. ಇನ್ನೊಂದ್ಸಲ ವಿಚಾರ ಮಾಡ. ಇನ್ನ ಕಾಲ ಅವಕಾಶ ಮಿಂಚಿಲ್, ನಾ ತೆಗೆದ್ ನಿನಗ್ ಮದ್ವೆ ಮಾಡ್ತೇನ ಹೇಳ.
ಏಯ್ ಕೇಳಿದೆ ಏನ್ ಕೇಳಾಕತ್ತಿದಿ? ಮದ್ವೆ ಆಗಕ್ಕೆ ಯಾಕೆ ಹೇಳ ಸುವರ್ಣ, ನೀ ಮದ್ವಿ ಹಾಕಿಲ್ಲ ಇವನ
ಮಲ್ಲು ಬಾ ಹೊರಗ್,
ಯಾಕವ್ವ? ಏನವ್ವ ಎಲ್ಲಿಗೆ?
ಇಲ್ಲೇ ಕುಂಡ್ರ ಮಲ್ಲು.
ಏ ಹುಡುಗ ಎಲ್ಲಿ ಎಲ್ಲಿ ಕರ್ಕೊಂಡ್ ಹೊಂಟದಿ?
ಏಯ್ ಹುಡುಗಿನ ಅಂಜಿಸಿ ಬೇಡ, ನೀ ಒಳಗ್ ಹೋಗ.
ಏ ಮೊಮ್ಮಗನ ಸುಮ್ಮನಿಂದ್ರ ಇಲ್ಲಿ ಒಡ ಕಾಕನ ಮಗ ಅಣ್ಣ ನಿಂತಾನ ಇಲ್ಲಿ ಬಿಟ್ಟು ಯಾವ ಹಾದಿ ಮೇಲೆ ಅಡ್ಡಾಡ್ ಹರ್ಸಿಕೊಂಡ್ ಕೈ ಹಿಡ್ದು ಕರ್ಕೊಂಡ್ ಬರತ್ತಿದೆ ಅಂತ ಇವನ್ ಜೋಡಿ ಏನ ಮತ್ ಮಾತಾಕತಿ?
ಅದೇನಿಲ್ಲ ನಡಿ ಅಣ್ಣ, ಒಳಗ್ ನಡಿ ಬರ್ತಾನ.
ಅಟ್ಯಾಕ ಅನ್ಸಾಕತ್ತಿದಿ ಹೇಳಿ ಇವನು ಮುಂದೆ.
ಅಣ್ಣ ಅಂಜಾಗಿಲ್ಲ, ನೀನ್ ಮುಂದೆ ಹೇಳ್ತ ನೋಡ ಮಲ್ಲು. ಅವ ದೋತ್ರ ಅಂಗಿ ಹಾಕೊಂಡ್ ಬಂದಾರ ಪೈಲದ ರೈತರ ಗತೆ ಇದ್ದಂದ್ರ ಅಕ್ಕನ ಇಲ್ಲ ಆಗಂಗಿಲ್ಲ.
ಕೇಳಿಸ್ತಿಲ್ಲ?
ಆಯ್ತಳ, ನೀವು ಹೇಳಿದಂಗ ಕೇಳ್ತಾನ. ಏನು ಮಲ್ಯ, ಆಗ ಇಷ್ಟು ಹೇಳಿದಂದ್ರೆ ಇಟ್ಟು ಟಾಳ್ಗೆ ಮದುವೆ ಆಗಿ ಬಿಡ್ತಿತ್ಲ ನಮ್ಮದು.
ಕೊಡ್ ಹೂವಿನ ಹಾರ ತೆಗೆದ ಅವ್ರ ಅಣ್ಣನ ಕೈಯಾಗ.
ಮತ್
ಏ ಏನು ಹೆಡಕ್ ಮೇಲೆ ಪಾಡ ಬರ್ಸ್ತಿಲ್ಲ ಮಗಳ, ಏನತ್ತಿದ?
ಮಾವು ಮಾವತ್ ಖುಷಿಲೇ ಬಡದ್ನಿ.
ಅಲ್ಲ ಇವ
ಅಲ್ಲ, ಹೊಟ್ಟಬಾಕ್ ಮಾವು ಪಾಡದಾನ ಮತ್ತ.
ಏನೈತಿ ಮಗಳ, ನಿಮ್ ಇಬ್ಬರದು ಏನೈತಿ?
ಹೂವಿನಾರು ಕೊಡು.
ತಗೋ ಹಿಡಿ ಹೂವಿನಾರ.
ತಗೋ ತಂಗಿ ನೀವಂದ.
ಏ ತಳಗರೆ ನಿಂದ್ರು ಚಂದಂಗಿ ಜೋಡ್ಲೆ ನಿಂದ್ರಸ. ನೀನ್ ನಡ್ಬಾರ್ಕ್ ನಿತ್ಯ ಹೊಟ್ಟಿ ಗಣಪತಿಗಿತ್ತೆ.
ಏ ನಾ ಮಾವದನ ಎಟ್ಟೋದು ಹೆಣ್ಣು ಕೊಟ್ಟ ಮಾವ ಬೆಣ್ಣು ಕೊಟ್ಟಂಗ.
ಯಾನ ಒಪ್ಪರ ಸೈಡ್ ನಿಂದ್ರ.
ನೀ
ಹೊಟ್ಟಿ ಕೊಟ್ಟಿ ಎಲ್ಲರೇ.
ಇದು ಬೇಕ ಮೊದಲು, ಇದನ್ನ ಬೆಳ್ಸ್ಯಾನ ಇದನ್ನ.
ಯಪ್ಪ ಚಲೋ ಬೆಳ್ಸದಿ, ಕುರ್ ಕುರ್ಮರಿ ಬೆಳೆದಂಗ ಬೆಳ್ದೈತಿ ನೋಡು ಹೊಟ್ಟಿದ್.
ಏ ಹಿಡಿ ಹಿಡಿ ತಂಗಿ. ಏ ಮುಂದ್ ಬರೇ ಕಿಸಬಾಯಿ, ಇದೇನ್ ಬಡಿಗೆ ಹಕ್ಕಿ ಅಂತ ತಿಳಿ
ನೀವೇನ್ ನಡಬಾರ್ಕ ಅಡ್ಗೋಸ್ರ ಗಂಟು ಬಿದ್ದು ಮಾರ ನಮ್ ಸುತ್ತ ಕಡೆ.
ಏ ಹೆಣ್ಣು ಕೊಟ್ಟ ಮಾವು ಬಾಯಿ ಮುಚ್ಕೊಂಡ ಹೂವು ಹಾರ ಬದ್ಲಾಸ.
ಹಾ ಆಯ್ತು ಆಯ್ತು.
ನೋಡಿಲಿ. ಇವತ್ತೇನೋ ನೀ ಹೇಳಿದಿ ಈ ಮೊಮ್ಮಗನ ಅಕ್ಕನೋ ಅಂತ ಹೇಳಿ ಮದುವೆಗೆ ಒಪ್ಕೊಂಡಾನೆ. ನಾಳೆ ಅಣ್ಣ ಹಂಗಾಗೈತಿ ಹಿಂಗಾಗೈತಿ ಅಂತ ತಿಳ್ಕೊನಿ ಹೆಣ್ಣನ ಹೊರ್ತ ನಿಮ್ಮಿಬ್ಬರು.
ಏ ಶುಭ ಕಾರ್ಯದಾಗ ಏನ್ ಅಶಬ್ದ ಮಾತಾಡ್ತೀನಿ
ಗಪ್ಪಣ್ಣ ಮದ್ವೆ
ಮೊಮ್ಮಗನ ಇದಕ್ಕ ಬಲ್ಲವ್ರ ಒಂದು ಮಾತು ಹೇಳ್ಯಾರ, ನಕ್ಕ ಹೇಳ್ದವ ಕೆಡಕ್ ಮಾಡಕ್ ಹೇಳ್ದತ್ತ, ಬೇದ್ ಹೇಳ್ದವ ಬುದ್ಧಿ ಹೇಳ್ದತ್ತ. ಹಂಗ ಇವತ್ ನನ್ನ ಮಾತ ಶಬ್ದ ಆಗಿರ್ಬೇಕ ತಂಗಿ, ಅದನ್ನ ತಿಳ್ಕೊಂಡಿ ಉಳ್ಕೊಂಡಿ. ಮೊಮ್ಮಗನ ಈಕಿಗೂ ಅದು ಹೇಳವ್ರಿಲ್ಲ ಕೇಳವ್ರಿಲ್ಲ ಅಲ್ಲ. ಇಲ್ಲಿ ನೋಡಿಲ್ಲ ಅಣ್ಣ, ಈ ಆಕಾರ ನೋಡ, ಅಲ್ಲೇನ ಕೈ ಹರಿಸ್ತಿ ಬಂದ್ ತುಳ್ತಾ ತುಳ್ದ್ನಿ ಅಂದ್ರ ಮೂರ್ ಲೋಕನ್ದಾಗ ಮುನಿಗೇಳ್ತಿ ಮತ್ತ.
ಯಪ್ಪ ನೀ ತುಳಿದ್ರೆ ನಾನು ಕಿಸಡಿನ ಬೀಳ್ತೈತಿ, ಗೊತ್ತಾಗೈತಿ ನನಗೆ.
ಹಾ
ಹಾ ಹಾ
ಏ ಮಾರಯ್ಯ,
ಹಂಗ ತಿಳ್ಕೊಂಡ
ಹಾ
ಸುಮ್ಮ ಹೂ ಅಂದ್ ಕಾಲ್ ಬಿದ್ದು ಹೋಗು ನಡಿಯನ್ನ.
ಆಯ್ತು ಹೇಳು ಮಾಮಾರ. ಹ್ಞೂ ಆಯ್ತು ಆಯ್ತು, ನೀ ಹೇಳ್ದಂಗ ಆಗ್ಲಿ ಆತಿಲ್ಲ.
ಚಂದಂಗಿ ಬಳೆ ಮಾಡ್ಕೋತ ಉಣ್ಕೋತ ತಿನ್ಕೋತ ಹೋಗ್ಲಿ.
ಆಯ್ತು ಆಯ್ತು, ಹೋಗುಣ ಹಂಗಾರ ನಾವು.
ಮೊದಲು ಹೋಗಿ ಬಡಿಗೆ ಹಕ್ಕಿ ಅಂತ ಪುಕ್ಕ ಬಳಸ್ಕೊ ಮೊಮ್ಮಗನ.
ಏ ಇದನ್ನೆಲ್ಲ ಬೋಳಿಸಿ ಕಲರ್ ಹಚ್ಕೊಂಡ್ ದೋತ್ರ ಅಂಗಿ ಹಾಕೊಂಡ್ ಬರ್ತೇನ ನಾ.
ಇಲ್ಲ ಹಂಗ ಬಂದಿ.
ಏ ಇಲ್ಲ ಬಾ ಹೋಗುಣ ಬಾ ಮತ್ತ್ಯಾಕ.
ನಡೀತ ತಂಗಿ.
ಹಾ ನಡಿ ಅವ್ ನಡಿ.
ಬಸ್ಯಾ?
ಏನೋ ಏ ಏನಿದ್ ಹಿಂಗ ಕ್ಯಾನ್ಸ ಕಡ್ದ ಅವನ ಬಿಸಾಗಣ
ಐದು ತಿಂಗಳದಾಗ ಮಕ್ಕಳನ್ನ ಎತ್ಕೊಂಡು ಬಾ ಅಂತ ಹೇಳಿ.
ಗೊತ್ತ ನನಗ. ಅವ್ರ ಮಕ್ಕಳ ನೀ ಅವ್ ಹೇಳ್ದ ಅಕ್ಕ ನಿಂದೇನಾಗಲ್ವ?
ಅಣ್ಣ ನಂತ ಮದ್ವಿ
ಯಾರ್ ಜೋಡಿ
ಈ ಮಲ್ಲುನ್ ಜೋಡಿ.
ನೀನು ಆಗ ಹಣ ಮಗನ
ಏ ಮಾವ, ನಾನು ನಿಮ್ ತಂಗಿನ ಪ್ರೀತಿ ಮಾಡಿನ್ಲಿ. ಆಕಿ ಮದುವೆ ಆಗ್ಲಾರ್ದ ಈಕಿ ಮದುವೆ ಆಗಂಗಿಲ್ಲ ಅಂತೇಳಿ ಕೂತಿಳು. ಅದಕ್ಕೆ ಆಕಿನ ಮೊದಲು ಮದುವೆ ಮಾಡಿ ಹೊರಗೆ ಕಳಿಸಿದೀವು. ನಮ್ದಟ್ಟು ಮದುವೆ ಮಾಡು.
ಹೌದಣ್ಣ, ನಮ್ಮ ಅಣ್ಣನ ಸ್ಥಾನದಾಗ ನಿಂತ ನಮ್ದಿಬ್ಬರದು ಮದ್ವಿ ಮಾಡಪ್ಪ.
ಬಾಯನ್ ಹಲ್ಲು ಮುರಿಲೇನ ಅನ್ನ ಸ್ಥಾನದಾಗ ನಿಂತ ಮದುವೆ ಮಾಡತ್ತ. ಯಾಕ ಹಾದಿ ಮೇಲೆ ಬಿದ್ದವಣ್ಣ ಒಂದಿಟ್ಟು ಸಂಬಂಧದ ಹಿಡ್ರಿ ನಿಮ್ಮನ. ಹೆಂಗ ಹೊರಗಿನವ್ರು ಹೇಳ್ದಂಗ ಹೇಳ್ತಾರ. ಮತ್ತ ಆಟವ್ರು ಇರ್ಲಿಕ್ಕ ನಾ ಯಾಕೆ ಇಲ್ಲಿ ಬರ್ತೀನಿ? ನಿನಗ ನಮಗ ಸಂಬಂಧ ಇರ್ಲಿಕ್ಕ ಇಲ್ಲಿ ಯಾಕೆ ಬರ್ತೀನಿ? ಕಳ್ಳ ಸಂಬಂಧ ಅಂತ ಐತನಂತ ಇಲ್ಲಿ ಬಂದನೆ. ನಡಿ ಈಗ ಅಕ್ಕನ ಮದುವೆಗೆ ಒಂದ್ ತಿಂಗಳವ್ರ ಆಗ್ಲಿ ಮಾಡ್ತ ನಿಂದು. ನೋಡಿಲಿ ಕಿಸಬ ಹರಿಸಿಗಂಡ, ಇದ ಮರ್ಯಾದಸ್ತರ ಮನೆ ಐತಿ, ನಿನಗ ಕೊಡ್ತ ನಮ್ ತಂಗಿನ. ಆದ್ರ ನಾ ಮದ್ವಿ ಮಾಡಿ ಕೊಡು ಮಟ್ಟ ನೀ ಇಲ್ಲಿ ಕಂಡು ತಿಳ್ಕೊನಿ ಮಗಳ ಆಗೋ ಆಟನ ಬೇರೆ ಇರ್ತತಿ. ಏನ ನಾನ ಮದ್ವೆ ಆಗಾದ ದಿನ ಹೊಕ್ಕನೋ ಯಾವ ಕೇಳ್ತಾರಲ್ಲ. ಮಗಳ ಹೊಟ್ಟಿ ತಗೊಂಡ್ ಮ್ಯಾಗ ಬಿದ್ನಿ ಅಂದ್ರ ಆಯ್ಕಂದಿ
ಆತಳೋ ಮವ, ನೀ ಎಂದ ಮದುವೆ ಆಗೈತಿಲ್ಲ ಅಂದ ಮದುವೆ ಅಕ್ಕನ. ಆ ನಂದು ಬಶಾಣಿತಿ ಕಟ್ಟ ಮಾತಾಡೋ ಕೆಲಸ ಐತಿ, ಹೋದವನ ಬಂದ್ ಬಿಡ್ತಾನ. ಆ
ಹ್ಮ್
ಸಿಗವ ಅವ ಹೋಗಿ ಮಣಿ ಮುಟ್ಯಾನ, ಏನ್ ಹಿಡ್ಕೊತಿತ್ತದಿ? ಅವಾಗ ಏನ್ ಹೆಂಗ್ ಗೊತ್ತಿರ್ಬೇಕಲ್ಲ. ಅವನ ಬಂದಿದ್ಯಣ್ಣ, ನಾ ಏನ್ ಕರ್ದಿಲ್ಲ, ಅವ ಬಂದಾನು ನಾ ಏನ್ ಮಾಡ್ಲಿ ಅಂತ ಈ ನಾಟಕ ನನ್ನ ಮುಂದೆ ನಡೆಯಂಗಿಲ್ಲ.
ಇಲ್ಲಣ್ಣ.
ನಾ ಮದುವೆ ಮಾಡಿ ಕೊಡು ಮಟ್ಟ ಅವನ ನೋಡಂಗಿಲ್ಲ, ಮಾತಾಡ್ಸಂಗಿಲ್ಲ, ಫೋನ್ ಹಚ್ಚಂಗಿಲ್ಲ. ಈ ವಿಷಯ ನನಗೆಲ್ಲರೂ ಗೊತ್ತಾತ ತಿಳ್ಕೊನಿ, ಮದುವೆನೂ ಆಗಂಗಿಲ್ಲ. ನೀ ಹಿಂಗ ಮೆರ್ತೀಯ ಮನ್ಯಾಗ.
ಅಣ್ಣ, ಈ ದೊಡ್ಡ ಮನ್ಯಾಗ ನಾವ್ ಒಬ್ಬಾಕಿ ಹೆಂಗಿರ್ಬೇಕು?
ಯಾಕ ನಾ ಬರ್ತಲ್ಲ ಚಂಜಿಕ ಅಡಿಗೆ ಅದು ಮಾಡುವ ಒಂದು ಹೊಂತ ಕಡಿಯುವತ್ತ.
ಆ
ಅಕ್ಕನ ಮದುವೆ ಆಗೈತಿ ಹೆಂಗೋ.
ಮೂತ ಕಡಿಬೇಕು.
ಏ ಹುಂಜ ಗಿಂಜ ಯಾಕಡೆ ದಂಡ್ಯಾಗು ಒಂದ್ ತಿಂಗಳು ನೀನು ಮದುವೆ ಮಾಡ್ಯಾನ ಹೊಕ್ಕನ ಊರಿಗೆ.
ಒಂದ್ ತಿಂಗಳ ತನ ಇಲ್ಲೇ ಇರು ಅವ.
ಯಾಕ ರಗಡ ಆಡ್ಗೋದವಲ್ಲ ಮನಿ ಮುಂದೆ ದಿನ ಒಂದು ಕಡ್ತಿತ್ತನ.
ಅಲ್ಲ,
ಏನ್ ಹಬ್ಬ ನಡಿ ಒಳಗ.
ಏನ್ ಮನಿ ಮಸೂತಿ ಮಾಡಾಕ ಬಂದೀನಿ.
ಏನ್ ಕಡಿಮೆ ಐತಿ ನಮ್ ಕಾಕ ನಮ್ ಚಿಗವ್ ಅವನು ಬಾಯಾಗ ಅರಿಬಿ ಹಾಕೊಂಡು ಜೀವನ ಮಾಡಿ ಗಳಿಸಿಟ್ಟು ಹೋಗ್ಯಾರ ಸಿಕ್ಕಂಗ.
ಹಾ
ನಾವ್ ನವ್ನ ಅವ್ನ ತಮ್ಮನ ಮಗ ತಿಂದ ಅಳಗಾಲ ಮಾಡ್ತಾನ. ಏನಾಗೋದು ನಡಿ.
ಹೌದಪ್ಪ, ನಿಂದ ಮನಿ ಪಚ್ಚ ಇಟ್ಕೊ, ನಮ್ಮ ಮನಿ ಹಾಳ್ ಮಾಡಾಕ ಬಾ ಇಲ್ಲಿ.
ಅಣ್ಣದಾನೆ ಅಣ್ಣ ಹಂಗ ಕಾಯ್ದೆ ಇದ್ರ ಮಾತಾಡಕ್ ಹೋಗ್ಬೇಡ ನನಗ.
ಹ್ಮ್
ಹೊರಗಿನವ್ರಿಗತ್ಲೆ ಮಾತಾಡಿದಾಗ ನನಗ್ ಮಾತಾಡಕ್ ಹೋಗ್ಬೇಡ.
ಹೋತಾ ಕಡಿ ಕುರಿ ಕಡಿ ಅಂದ್ರೆ ಯಾರ್ ಕಡಿಯವ್ರು?
ಮತ್ತಿನ್ ಹಿರಿಯರಿಗೆ ಮಾಡ್ಬೇಕಲ್ಲ, ನಿನ್ನ ಮದ್ವಿ ದೊಡ್ಡದ ಮಾಡವನೇ.
ಹಿರಿಯರ್ಗ್ ಮಾಡಾಕ ಕಡಿದ್ಲ.
ಮತ್ತಿನ್ನ ದಿನ ಚಾಲನ ಒಂದೊಂದ್ ಬ್ಯಾಟಿನ.
ಏ ಬೇಡಪ್ಪ, ಹಾ ಕಡಿಬಾರ್ದ ಹಂಗ.
ಯಾಕ ಮುತ್ಯಾಗೊಂದ್ ಆಯಿಗೊಂದ್ ಕಾಕಾಗ ಚಿಗೋಗ ಎಲ್ಲರಿಗೂ ಮಾಡವನ.
ಆ ಎಲ್ಲ ಸತ್ತಾರ್ಗೆಲ್ಲ ಒಂದೊಂದ್ ಹೋತಾ ಕಡಿದ್ರ ಎಲ್ಲೂ ಬರ್ತಾವ.
ನೀ ನೀ ಮಿಸಾಕ್ ಬರ್ತೀಯನ? ಮದಿನ ಆತಂದ್ರ ಬಳಿಕ ಇಲ್ಲಿ ಎಲ್ಲಾ ಮಾರ್ಕೊಂಡ್ ಹೋಗುದೇನ, ತಿಂದ್ ಹೋಗ್ಬಿಡಕ್ಕೆ.
ಈ ಮನಿ ಎಲ್ಲ ಹಾಳ್ ಹಚ್ಚಾಕ ಬಂದದಿ, ಗೊತ್ತಾಗೈತ್ ನನಗ್.
ಗಂಡ ಮನೆ ಹೋಗಿ ಸುಖದಿಂದ ಇರಕ್ಕಿಂತ ಇಲ್ಲೇನ್ ಮಾಡ್ತೀವಿ ಹೋಗ.
ಊಟ
ಬರ್ತನ ಓ ಹೊಳ್ಳಿ ಬರ್ತನ್ಲ.
ಮತ್ ಹೊಟ್ಟಿ ಬಿಟ್ಕೊಂಡ್ ಹಿಂಗ ಹಿಂಗ ಹೊಂಟಿ ಮತ್ತ
ಅಟ್ ಏ ನಿನ್ನ ಹೊಟ್ಟಿ ಮೇಲೆ ಕಣ್ಣು ನೋಡಿ ಹುಡುಗಿದು ಒಂದ್ ಹೊಟ್ಟಿ ವಾಗೆ ಸಣ್ಣಾಗಿರ್ತಾನ ನೋಡ್ತಾನ.
ಊಟ ಮಾಡಕ್ಕೆ ಬಾರ್ಪ ಲಗುಟ.
ಬರ್ತಾನ ಬರ್ತಾನ ಒಂದ್ ಬಟ್ಲೆ ಸೆರೆ ತಗೊಂಡ್ ಬರ್ತಾನ.
ಏ ಬಿಷ, ಏ ಬಿಷ ಬಾಯ್ಲಿ
ಏನಾತು? ಏನು
ಸುವರ್ಣ, ನಿಮ್ ಮುಂದೆ ಹೋಗತ್ತತ್ತು. ಮತ್ ನನ್ನ ಐವತ್ತು ಸಾವಿರ ರೂಪಾಯಿ
ಎಲ್ಲಿ ರೊಕ್ಕ?
ಆ ಮತ್ ಮದ್ವಿ ಮಾಡಿಸು, ನನಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾನೆ ಅಂದಿದ್ಲ್ಯಾ?
ಮತ್ತೇನ? ಏ ಮದುವೆ ಮಾಡಿಸಿದವ್ರಿಗೆಲ್ಲ ಐವತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಕೋತ ಹೋದ್ರ ನನ್ನ ಮನಿ ಮಾರೆಲ್ಲ ಮಾರ್ಕೊಂಡ್ ಹೋಗ್ಲೇನ? ಈಗ ಮದುವೆ ಆಗಿದ್ದೇವು, ಕಮ್ಗ ಬಾಳೆ ಮಾಡ್ತೀವಿ ಬಿಡ್ರಿ ನಮ್ಮನ್ನ.
ಏಯ್, ನೀ ರೊಕ್ಕ ಕೊಡಂಗಿಲ್ಲನ?
ಏ ಕೊಡಂಗಿಲ್ಲ, ರೊಕ್ಕ ಕೊಡಂಗಿಲ್ಲ ಒಟ್ಟ
ಮಾತ್ ಮಾತಾಗಿರ್ಬೇಕು,
ಒಟ್ಟು ಕೊಡಂಗಿಲ್ಲ ನೋಡಿ. ಏನ್ ಮಾಡವದಿ ನನ್ನ?
ಇದ ಮಾತನ ಹೋಗಂಗಾದ್ರೆ ದೋಸ್ತಿಗೆ ಮರ್ಯಾದೆ ಕೊಡು.
ಹಾ ಇದ ಮಾತ್ ನೋಡು. ಹಾ ಹೊಕ್ಕತ್ತೇಳ ಹೋಗ, ಕೊಡ್ತತ್ತೇಳ, ಏನ್ ಕೊಡ್ತತಿ?
ಮದುವೆ ಆಗ್ಲಾರ್ದ ಹಂಗ ಕೂತಿದ್ದಿ ಬಶಿಯ. ಗುರುವಿಗೆ ತ್ರಿಮಂತ್ರ ಹಾಕಿದೆ ನಮಗನ ಬಾಳೆ ಮಾಡಕ್ಕೆತ್ತ. ನಾ ನಿನ್ನ ಬಾಳೆ ಮಾಡಾಕ ಬಿಡ್ತೇನೆ ಅಂತೇನ?
ಬಾ ಬರ ಬರ ಹೋಗಿ ದೌಡ್ ಮನೆ ಸೇರುನು.
ಸುವರ್ಣ,
ಏ ಮತ್ತ್ಯಾಕ ಮತ್ತ್ಯಾಕ ಒದರಾಯ್ತದಿ ನಮ್ಮನ್ನ?
ಯಾಕ್ ಮಲ್ಲು?
ಏಯ್, ನಿನ್ನ ಜೋಡಿ ಯಾರು ಮತ್ತದಾವ ಹೋಗ.
ಹೋಗ ಹೋಗತ್ತಾಳ ಹೋಗ.
ಹಾ ಸುವರ್ಣ,
ಹೇಳ್ ಮಲ್ಲು. ಏನು?
ಸಿಟ್ಟಾಗ್ಬೇಡ, ತಪ್ಪು ತಿಳ್ಕೊಬೇಡ.
ಇಲ್ಲ ಮಲ್ಲು.
ಈಗ ನೀನು ಮದುವೆ ಆಯ್ತ್ಲ್ಯಾ, ಅವ ನಿಮ್ಮ ಜಾತಿ ಅವ ಅಲ್ಲ.
ಹ್ಮ್. ಮತ್ ಯಾ ಜಾತ್ಯಾವ ಮಲ್ಲು?
ಯಾವ ಜಾತಿ ಅವಂತ ಬಾಯಿ ಇಟ್ಟು ಹೇಳೋದು ಬೇಡ. ನೀ ಮಣ್ಕೊಂಡಾಗ ಅವನ್ ನೆಕ್ಕಿ ನೋಡು, ನಿನಗ ಗೊತ್ತಾಕತಿ.
ಹಾ, ನೆಕ್ಕಿ ನೋಡುದು ಮಲ್ಲು.
ಹ್ಮ್ ಹ್ಮ್
ಹಂಗಾರ ನೀ ಹೇಳ್ದಂಗ ಮಾಡ್ತಾನ ಮಲ್ಲು.
ಅವನು ಮುಟ್ಟಿಸ್ಕಾಕ ಹೋಗ್ಬೇಡ, ತಿಳಿಲಾರ್ದ ಮದುವೆ ಆಗೈತಿ.
ಇಲ್ಲ ಮಲ್ಲು. ಹಾ ಹಾ.
ಹಾ, ಕೆಟ್ಟ ಬಳಕ ಬುದ್ಧಿ ಬರ್ತೈತಿಲ್ಲೋ ನನಗೆ ಈಗ ನೆನಪು ಹೊತ್ತಾವ ನಿಮ್ಮ ಜಾತಿ ಅವ ಅಲ್ಲ ಅನ್ನೋದು.
ಮಲ್ಲು ಮೊದಲಾರ ಹೇಳ್ಬೇಕಲ್ಲ ನನಗ.
ಈಗಾರ ಏನಾಗೈತಿ, ಕಾಲು ಮಿಂಚಿಲ್ಲ, ಕೊಳಗ ಹೂವಿನ ರಾಟ ಹಾಕ್ಯಾನ, ಬಾಳೆ ಮಾಡಿಲ್ಲ ಅವ. ಹೇಳ್ತನ ವಾದಗಪ್ಪಲೆ ನೀನು ಅವಂಗ ಊಟಕ್ಕೆ ಹಾಕಿ ಕೊಡಬೇಡ, ನಿನ್ನ ಹಾಸಿಗೆ ಕರ್ಕೋಬೇಡ, ದೂರ ಕಳಿಸಿಬಿಡು. ಹಾ, ಮರಿಬೇಡ.
ಹಂಗ ಮಾಡ್ತಾನ ಮಲ್ಲು. ಇಲ್ಲ ಮಲ್ಲು.
ನಿಮ್ಮ ಅಣ್ಣ ಬಂದಾನ ಹೆಂಗೋ ನಿನಗೆ ಮತ್ತೆ ಬೇರೆ ಮದುವೆ ಮಾಡಿ ಕೊಡ್ತಾನತ್ತ, ಅಲ್ಲಿ ಹುಡುಗರ್ದಾವತ್ತ.
ಹ್ಞೂ
ಹಾ, ಹೋಗ್, ಮತ್ತೇನಾರ ಸಂಶಯ ತಿಳ್ಕೊತಾನ ಹೋಗ್.
ಹ್ಞೂ ಹೋಕನ್ ಮಲ್ಲು.
ಬಸ್ಯಾ, ನನಗೆ ನೀ ಮಗನ ತಿರುಗಿ ಬಿದ್ದಿದ್ದಿಲ್ಲ, ಇನ್ನು ನಿನ್ನ ಹೆಂಡತಿ ಜೋಡಿ ಬಾಳೆ ಮಾಡಕ್ಕೆತ್ತ. ಯಾಕರ ಮದುವೆ ಆಜ್ಞೆ ತಿಳಿ ತಪ್ಪಾತತ್ ನನ್ನ ಕಾಲಿಗೆ ಬೀಳೋ ತಕ್ಕ ನಿನ್ನ ಬಾಳೆನ ಮಾಡಿಕೊಡಂಗಿಲ್ಲ.
ಲೇ ಹಿಂಗ್ಯಾಕೆ ಮಾಡಕ್ ಹತ್ತಿ? ಅಲ್ಲ, ನಾಲ್ಕು ಮಂದ್ಯಾಗ ಮದುವೆ ಆಗಿ ಬಂದ ಮನಿಗೆ ಬಂದದಿ ಬಂದ್ರ ಒಂದ ಅಡ್ಗಿ ಮಾಡಾಕ ತಯಾರಿಲ್ಲ, ಏನು ದಗದ ಮಾಡಾಕ ತಯಾರಿಲ್ಲ, ಮಣ್ಕೊಳಕ್ಕೂ ಬರುವಲ್ಲಿ. ಹಿಂಗಾದ್ರ ಹೆಂಗ? ನಿನಗ್ ಬಾಳೆ ಮಾಡೋ ಮನಸ್ಸು ಐತೆ ನಿಲ್ಲೋ ಹೇಳ ನನಗ್ ಮೊದಲು.
ನಿನಗ ಅಡ್ಗಿನೂ ಮಾಡಿ ಹಾಕಂಗಿಲ್ಲ, ನಿನ್ ಕೂಡ ಬಾಳೆನೂ ಮಾಡಂಗಿಲ್ಲ. ಹೊಕ್ಕ ನನ್ ತವ್ರ ಮನಿಗೆ.
ಹೋಗಕ್ಕಿ ನೀ ಯಾಕೆ ನನ್ನ ಮದುವೆ ಆದಿವಾ? ಆ ಹಸ್ತ ನಿಮ್ಮ ಅಣ್ಣಗ್ ಫೋನ್ ಹಚ್ಚಿ ಕರೆಸ್ತಾನ ಅವನಿಲ್ಲಿ, ಹಂಗ ಬಿಡಂಗಿಲ್ಲ ನಿನ್ನ.
ಹಚ್ಚ ನಮ್ಮ ಅಣ್ಣಾಗ ಫೋನ. ಹಿಂಗ ನೀ ಮೋಸ ಮಾಡ್ತಾನ ಅನ್ನೋದ್ ನಾ ತಿಳ್ಕೊಂಡಿದ್ದಿಲ್ಲ. ಹಚ್ಚಿ ಕರ್ಸ.
ಫೋನ್ ಹಚ್ಚುದಿಲ್ಲ, ಹಸ್ತನ ಫೋನ್. ಹಲೋ, ಏ ಪವನ ಎಲ್ಲದೀನಿ? ಒಟ್ಟು ಅರ್ಜೆಂಟ್ ಬರ್ಬೇಕಂದ್ರ ಬರ್ಬೇಕೀಗ, ಒಟ್ಟ ಐದು ನಿಮಿಷನ್ಯಾಗ ಬರ್ಬೇಕಿಲ್ಲಿ. ಬಾ ಜಲ್ದಿ ಬಾ ಇಲ್ಲಿ. ಏ ಅದನ್ನೇನು ಫೋನ್ಯಾಗ ನಾ ಹೇಳಂಗಿಲ್ಲ, ಒಟ್ಟು ನೀ ಬಾ ಬರ್ಗನ. ಹಾ ಬಾ ದೌಡ್ ಇಡು. ಒಳಗೆ ಬರ್ತೇವೆ ನಿಲ್ಲು,
ಬರಂಗಿಲ್ಲ ನಾ ಒಳಗ.
ಬರಂಗಿಲ್ಲ ಇಲ್ಲೇ ಕುಂಡಿರ್ತೇನ, ಕುಂಡ್ರ.
ಎಲ್ಲ ಹಾ, ನಾ ಇಲ್ಲೇ ಕುಂಡ್ರಾಕಿ. ಮಲ್ಲು ಹೇಳಿ ಚಲೋ ಮಾಡಿದ. ಇಲ್ಲ ನಾ ಮೋಸ ಆಗಿ ಹೊಕ್ಕಿನ್ ನೋಡ. ಬರ್ಲಿ ಅವ್ ನಮ್ಮ ಅಣ್ಣ ಫೋನ್ ಹಚ್ಚಾನು.
ಬಂದಾನೆ, ಇಲ್ಲೇ ಬಂದಾನೆ ದೌಳಕಿನ.
ಬಂದೇನ
ನಿನ್ನ ಗಂಡನ ಹಗರ್ದಾನವ ಎಲ್ಲನವ ಅವ್ನ ಅವ್ನು ಸಂಡಸ್ಕ್ ಹೋಗಿ ಬರ್ತನೋ, ಸಂಡಸ್ಕ್ ಹೋಗಿ ಬರ್ತಂದ್ರ ಬಿಡುವಲ್ಲ.
ಈ
ಏ ಮಾವ ನೀ ಬರಬೇಕಂದನ. ಎಲ್ದಾರ ಖರಿ ಅವ ಎಲ್ದ ಅನ್ನಲ್ಲ.
ಒಳಗದಾನ ಬರ್ರಿ. ಒದ್ರ ಬಾ ಅಣ್ಣ ನೀನ.
ಅಕ್ಕ ಎದಕ್ ಫೋನ್ ಹಚ್ಚಿದಿ, ಏನಾಗೈತಿ?
ಹಚ್ಚಾನು ಒದರ್ರಿ ಅವನ.
ಏ ಪವನ್ಯ ಬಾ ಇಲ್ಲಿ ಹೊರಗ.
ಹೋಗ್ಯಾನ ಒಳಗ.
ಮೊಮ್ಮಗನ ಸಂಡಸ್ಕ್ ಹೋಗಾಕ್ ಬಿಟ್ಟಿಲ್ಲ. ಇಲ್ಲಿ ಮನಿ ಮುಂದೆ ಬಂದ್ ನಿಂತ್ರ ಕತ್ತಿ ಕತ್ತಿ ಒಳಗ್ ಕೂತದಿ. ಒಳಗೆ ಏನ್ ಮಾಡ್ತಿದಿ? ಬಾ ಇಲ್ಲಿ ಹೊರಗ.
ಏ ಈಗ ಬಂದೇನ ಪವನ, ಬಾ ಈಚ ಕಡೆ ಬಾ. ನೋಡಿಲ್ಲಿ, ಮದುವೆ ಆದಾಗಿಂದ ಆಕೆ ನಾನು ಕೂಡ ಚೆನ್ನಾಗಿ ಬಾಳೆ ಮಾಡುವಳ. ಮನ್ಯಾಗ ಒಂದ್ ಅಡಿಗೆ ಅನ್ನುವಾಳ, ಒಂದ್ ಆಂಬ್ಲೆ ಅನ್ನುವಾಳ, ಏನೂ ಇಲ್ಲ. ಒಟ್ಟ ನಾನು ಮಣ್ಕೊಳಕ್ ಸಹಿತ ಕರ್ಕೋವಾಳ.
ಏ ಬಾಯಕ್ ಕೆರು ಇಟ್ಟು ಮೊಮ್ಮಗನ ಸುಮ್ಮಕೊಂಡ್ರೆ. ಏ ಹುಡ್ಗ್ಯ, ಏನಾಗೈತಿ? ನಿನ್ನ ಗಂಡ ಹೇಳ್ದಂಗ ಕೇಳ್ಕೊಂಡ್ ಮಾಡ್ಕೊಂಡ್ ತಿನ್ಕೋತ ಹೋಗಾಕ ಏನಾಗೈತಿ ನಿನಗ? ಏನ ಸಣ್ಣಗಿದೇನ? ನಿನ್ನ ಕೇಳತೇನೆ, ಆ ಹೇಳಿದ ಮಾತು ಕೇಳೋಲ್ಲೆತ್ಲ, ಅಡಿಗೆ ಮಾಡುವಲ್ಲೆತ್ತ. ಏನು ನಮ್ಮ ಬಾಯಿ ಬಾಯಿಗೆ ಬಂದದ್ ಹೇಳ್ತೇನೆ ಮೊಮ್ಮಗ, ಒಂದ್ ಇಲ್ಲದೊಂದ್ ಇಲ್ಲದೊಂದ್ ಆ ಹೇಳುದೆಲ್ಲ ಕರೇನಿದ?
ಲೇ ನಾ ಯಾಕೆ ಸುಳ್ಳು ಹೇಳು, ಕೇಳಕಿನ ಚೆನ್ನಾಗಿ.
ಕಾಲ್ ಬರ್ಲೆ ಬಿಡ್ತಾನ ಮೊಮ್ಮಗನ. ನಿನ್ನ ಮನ್ಯಾಗ ನೀನ್ ಹೆಂಡತಿ ಮೇಲೆ ದಮಾನಿಗೆ ತೋರ್ಸಾ ಇದ್ದ ನನ್ನ ಕಿಶಾಕ್ ಫೋನ್ ಹಚ್ಬೇಕೈತ ಮೊಮ್ಮಗನ. ಹೆಂಡತಿಗೆ ಅಂಜುವಾಳ ನಿನಗ ಮೊಮ್ಮಗನ ಬಾವ ಮಾವ ಅಂತ ಕರ್ಸ್ಯಾನ. ಈಗ ಹಂಗಾತ ಹಿಂಗಾತ ಬಾಯಾಗ ನಾಲಿಗೆ ಹಿಡ್ಕೊಂಡು ಸುಮ್ಮ ಇಟ್ಟಿ ಪಾಡ, ಇಲ್ಲಾಕರ್ ನೆತ್ತ ಕಾಲ್ಮರಿ ಇಡ್ತಾನ ನನಗ. ಏ ಹುಡ್ಗ್ಯ, ಏನ್ ಹೇಳಾಕ್ತಾನ ನಿನ್ನ ಕೇಳ್ತೇನೆ, ಬಾಯಲ್ಲಿ ಹಲ್ಲ ಉಸ್ತಾ ನಿನ್ನು. ಅಲ್ಲಿ ನನ್ನ ಮಾತು ಕೇಳಲಿಕ್ಕೆ ಕಾಮ್ಗ ಬಾಳೆ ಮಾಡ್ಕೊಂಡು ಹೋಗತ್ ಹೇಳ್ತೇನೆ. ಏನ್ ಹೇಳ್ತೇನೆ?
ಅಣ್ಣ, ನಾವ್ ಮೋಸ ಮಾಡಿ ತಾಳಿ ಕಟ್ಟ್ಯಾನ, ಇವ್ ನಮ್ಮ ಜಾತ್ಯಾವ ಅಲ್ಲ.
ಆ
ಅಣ್ಣ, ಇವ ಮೋಸ ಮಾಡಿ ನನಗ್ ತಾಳಿ ಕಟ್ಟ್ಯಾನ, ಇವ ನಮ್ಮ ಜಾತ್ಯಾವ ಅಲ್ಲ.
ಆ
ಹಾ, ಈ ಹಡ್ಸಿ ಮಗ ನಮ್ ಜಾತಿ ವಾಲಿವ ಕರೆ ಹೇಳ್ತೈತೆ ತಂಗಿ. ಅದಕ್ಕ ಹೇಳಿ ನನಗ ನನ್ನ ಮಾತು ಎಲ್ಲಿ ಕೇಳಿದೆ ಎಣ್ಣ ಆದ್ರ ನಾ ಇವನ ಆಗಾವ. ಈಗ ನಮ್ಮ ಜಾತಿ ಅಲ್ಲ ಅಂತ ಹೇಳ್ತಿದಿ, ನಿನಗೆ ಹೆಂಗ್ ಗೊತ್ತಾತಿವ್ ನಮ್ಮ ಜಾತಿ ಅಲ್ಲ ಅನ್ನೋದು?
ಅಣ್ಣ, ಅವನ ನೆಕ್ಕೇನಿ ಮೇಯಿ ಉಪ್ಪು ಪಾತಿ.
ಹಾ, ಇವನ್ ಮೈನ್ ಹಾಕಿದಿ ಅಲ್ಲ? ಏ ಅಟ್ಟು ತಿಳ ಅವನ ಮೈ ಯಾಕೆ ನೆಕ್ಕಕ್ ಹೋಗಿದಿ? ನಿನಗ ಯಾರು ಹೇಳ್ರ ಮೈ ನೆಕ್ಕತಿ ಒಂದ? ಇವ್ ಮೊಮ್ಮಗ ಹೇಳಿದ್ರು ನಿನಗ ಯಾರು ಹೇಳ್ಯಾರ ನಿಂಗ? ನಿನ್ನ ಕೇಳ್ತೇನೆ, ಯಾರು ಹೇಳಿರ್ತ? ಏ ಮೊಮ್ಮಗನ, ನೀ ಇದು ಹೇಳ್ದೆ ನಮ್ ತಂಗಿ ಮೇತ ನಿನ್ನ ಕೇಳ್ತೇನೆ. ಮೈ ನೆಕ್ಕಸ್ಕೋತ ಕಿಸ್ ಮಾಡಿಸ್ಕಣ ಹುಡುಗಿ ಏನ್ ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ ತಿಳಿಯಂಗಿಲ್ಲ ನಿಂಗ.
ಏ ನಾ ಯಾಕೆ ಆಕಿಗೆ ನೆಕ್ಕತ್ ಹೇಳು ಮಾರ?
ಏ ಅಣ್ಣ ಗಪ್ಪ, ಆ ಜಂಬಡಿಗೆ ವಿಚಾರ ಮಾಡ.
ಏನು ಹಂಗ ಬಡಿದ ಮಾಡಕ್ ಬಂದದಿಲ್ಲ ನೀನು?
ಏ ಹುಡುಗ, ನಿಂಗ್ ತಿಳಿಯಂಗಪ್ಪ.
ಆ
ನೀವು ಮೊಮ್ಮಗ ಮೈ ನೆಕ್ಕಸ್ಕೊನಿ ಹೊಡಿಯ ನೀನು.
ಗಪ್ಪ ಮೆಟ್ಟಿಗೆ ಹಚ್ಚಿ ಹೋಗುನು.
ಏ ನಾ ಕರೆ ಕರೆನಪ್ಪ, ನನಗ ನನ್ನ ಮೈ ನೆಕ್ಕತ್ತ ಹೇಳ್ಕಿಂದ ಹೇಳಿಲ್ಲ ಆಕೆಗೆ.
ಏ ಹುಡುಗ, ಮತ್ ನಿನಗ್ಯಾರು ಹೇಳ್ರ?
ಅಣ್ಣ, ನನಗ ಮಲ್ಲು ಹೇಳ್ಯಾನ.
ಅಯ್ಯೋ ಮಲ್ಯ ಮೋಸ ಮಾಡಿದು, ನನ್ನ ಮಲ್ಯ ಮೋಸ ಮಾಡಿದ ಒಟ್ಟ
ಏ ಹಂಗ್ಯಾ ಗಾನ್ಸತ್ ರಾಣಿ ಮುಂಡರ್ಲಿ ಹನಿ ಹನಿ ಬಡ್ಕೊಳತ್ತಿದಿ?
ಮಲ್ ಒಟ್ಟು ಮಲ್ಯ ನನ್ನ ಮೋಸ ಮಾಡಿದಂತ ಹೇಳಕತ್ತೆ ನೀವು.
ಏನಾಗೈತಿ?
ಏನು ಲೇ, ಅವಂಗ ಐವತ್ತು ಸಾವಿರ ರೂಪಾಯಿ ಹೇಳಿದ್ ನನಗ ಅವ.
ಏನ್ ಮೋಸ ಆಗೈತಿ? ಎದಕ್ಕ?
ಈಕಿನ ಮದ್ವಿ ಮಾಡಿಸ್ತನು ನನಗೆ ಐವತ್ತು ಸಾವಿರ ರೂಪಾಯಿ ಕೊಡತ್ ಹೇಳಿದ್ ಮಲ್ಯ ನನಗ.
ಅಲ್ಲೋ ಕೊಡುದು ಯಾರು ಇವತ್ತಕ್ಕ? ಈಗ ಮಲ್ಯಾಗ ನೀ ಹಣಿ ಹಣಿ ಬಡ್ಕೋದಕ್ಕೆ ಏನ್ ಸಂಬಂಧ ಆಗೈತಿ ಈಗ ಅದನ್ನ ಹೇಳ.
ಐವತ್ತು ಸಾವಿರ ರೂಪಾಯಿ ಅವ್ನು ಕೊಟ್ಟಿಲ್ಲ ನಾನು, ಅದಕ್ಕಾಗಿ ಈಕಿ ಮುಂದೆ ಸುಳ್ಳು ಏನೋ ಹೇಳಿಬಿಟ್ಟ ನಾವು.
ಲಾ ನಿನ್ನ ಬಾಯಾಗ ನನಗೆ ಕೆರು ಹಾಕ್ಲಿ. ಇಂತ ಇಂತ ಹೇಳ್ತೀನಿ ಕಾರ್ಬಾರ ಇರ್ತಾವ ನಿನ್ನೂ ಕಿಸಬ ಹರಿಸ್ಕೊಂಡ.
ಏನು ಮಾಡಲಿ ಇನ್ನ?
ಏ ಹುಡ್ಗ್ಯ, ನಿನಗೇನ್ ಹೇಳ್ತೇನಿ, ಮಂದಿ ಮಾತಿ ಕಿವಿ ಕೊಟ್ಟ ಸಂಸಾರ ಹಾಳು ಮಾಡಕ್ ಹೋಗ್ಬೇಡ. ಮದುವೆ ಆಗೈತೆ ಅಂದ ಬಳಕಿನ ಕೊಟ್ಟೆನ ಕುಲಕ್ ಹೊರಗ. ನೀ ಬಂದ ಮನಿಗ್ ಬಿದ್ದದೆ ಅಂದ ಬಳಕ ಮನಿ ಉಸುರ್ ತರು ಹೆಸರು ತರು ಜವಾಬ್ದಾರಿ ನಿಂದ. ಕೊಟ್ಟ ಮನಿಗೆ ಹುಲ್ಲಾಗಿ ಬೆಳಿ, ಹೂವಿನಂಗ ಅಲ್ಲ ಅದು ಒಂದು ಕಿಮ್ಮತ್ತ. ಆ ಜಾತಿ ಈ ಜಾತಿ ಬರ್ತಳೆ ಅಂತ ತಕೊಂಡ್ ಕೊಡ್ತಾಳ.
ಸುಮ್ ಹೋಗಿ ಬಾಳೆ ಮಾಡೋದ್ ಹೋಗ್ರಿ. ಹೇಳ್ದಂಗ್ ಕೇಳ್ಕೊಂಡ್ ಬಾಳೆ ಮಾಡ್ಕೊತ ಹೋಗ. ಅವನ್ ಮೇಯಾಕ್ ನೆಕ್ಕಿದಿ, ಅವನ್ ಮೇಯಲ್ಲ. ನನ್ನ ಮೈ ನೆಕ್ಕಿರು ಉಪ್ಪು ಹತ್ತತಿ, ನಿನ್ನ ಮೈ ನೀನ ನೆಕ್ಕೊಂಡ್ರು ಉಪ್ಪು ಹತ್ತತಿ. ಮೈ ಉಪ್ಪು ಉಪ್ಪು ಹತ್ತಿ ಜಾತಿ ಬೇರೆ ಆಕತ್ತೇನ? ಏನ್ ನಿನ್ನ ಉಪ್ಪಿಗೆ ಏನ್ ಜಾತಿ ಇರ್ತೈತೋ?
ಏನ್ ನಾ ಏನ್ ಉಪ್ಪಿನ ನೀರ್ ಗೊತ್ಕೊಂಡಿನಿ ನನ್ ಮೇಯಲ್ಲ?
ಸೊಮ್ಮಕೊಂಡ್ರಿ ಕಿಸ್ಬ ಹಡ್ಸಿಕಂಡ. ಮತ್ ಮೊದಲ ಅವಂಗ ಮದುವೆಗೆ ಮಾಡಿದ ಐವತ್ ಸಾವಿರ ರೂಪಾಯಿ ಕೊಡ್ತಂತ ಹೇಳಿದಿ. ಮತ್ ಅವ ಮತ್ ಮದ್ವಿ ಮಾಡ್ಸ್ಯಾನು ರೊಕ್ಕ ಕೊಟ್ಟಿಲ್ಲ ಅವ ಹಂಗ ಮಾಡ ನೋಡ. ಅದಕ್ಕೆ ಹೇಳ್ತೇನೆ, ಎಟ್ ಆಕತಿ ಅಟ್ ಕೊಡ. ಮಾತು ಕೊಟ್ಟನಿಂದಾಗ ಮಾತಿನಾಗ ನಡಿಬೇಕ. ಒಂದ ರೂಪಾಯಿ ಆದ್ರೂ ಕೊಡು, ಇಟ್ಟಾಕ ಅಂತ ಹೇಳಿ ಕೇಳಿ ಇಟ್ಟಾಗೈತ್ ನನ್ನ ಜೀವನ ಹಾಳು ಮಾಡ್ಬಾರ್ತ ಹೇಳ. ಇವತ್ತೊಂದ್ ಹೇಳ್ತಾನ, ನಾಳೆ ಒಂದ್ ಹೇಳ್ತಾ, ಇದು ಮಳೆ ಹೆಂಗ್ ಸೈತದ ಹುಡುಗಿ ಏನ್ ತಿಳಿಯಂಗಿಲ್ಲ ಹೊಳ್ಯಂಗಿಲ್ಲ.
ಆಯ್ತಳಪ್ಪ ಪೌನ್ಯ, ನೀ ಹೇಳ್ದಂಗ ಕೈ ಮುಚ್ಚಿ ಕೊಟ್ಟಾಕಿರಿಂದ ಅವ್ನು ಬರಬರಿ ಮಾಡ್ತಾನೆ.
ಏನ್ ಇತ್ತ ಕೈ ಮುಗಿದ್ ಹೊರಗ ಕಳಿಸ್ತೇನ್ ಹೋತದ ಕಡಿತೀವ?
ಏ ಹೋತ ಯಾಕ, ಒಂದು ಕಮ್ಮನ ಕುರ್ಮರಿನ ತಂದಾನಿ ಬಾ ಕೊಯ್ನು.
ಆತ್.
ಇನ್ನಟ್ಟು ಪೌನೆ ಹೊಟ್ಟಿ ಬೆಳ್ಸಕಿತ್ತ ಕುರ್ಮರಿಗಿತ್ತ ಇದನ್ನ ಹೊಟ್ಟಿ.